ನಮಸ್ಕಾರ, ರಿಯಲ್ ಸ್ಟಾರ್ ಕಾರ್ಯಕ್ರಮಕ್ಕೆ ಸ್ವಾಗತ. ನಾನು ದಿವ್ಯಶ್ರೀ. ಇವತ್ತು ರಿಯಲ್ ಸ್ಟಾರ್ ಕಾರ್ಯಕ್ರಮದಲ್ಲಿ ನಿಮಗೆ ಪರಿಚಯ ಮಾಡಿಕೊಡ್ತಿರುವಂತಹ ಈ ವ್ಯಕ್ತಿ ರೈತರಿಗೆ ಧ್ವನಿಯಾಗಿ ಹೋರಾಟಗಳ ಮೂಲಕ ರೈತರಿಗೆ ನ್ಯಾಯ ಕೊಡಿಸುವಂತ ಕೆಲಸವನ್ನ ನಿರಂತರವಾಗಿ ಮಾಡಿಕೊಂಡು ಬಂದಿದ್ದಾರೆ. ಹೌದು, ಇವತ್ತು ನಮ್ಮ ಕಾರ್ಯಕ್ರಮದಲ್ಲಿದ್ದಾರೆ ರತ್ನ ಭಾರತ ರೈತ ಸಮಾಜದ ರಾಜ್ಯಾಧ್ಯಕ್ಷರಾಗಿರುವಂತಹ ಲಕ್ಷ್ಮಣ್ ಅವರು. ಮೊದಲಿಗೆ ಅವರಿಗೆ ಕಾರ್ಯಕ್ರಮಕ್ಕೆ ಸ್ವಾಗತವನ್ನು ಕೋರೋಣ. ಸರ್, ಕಾರ್ಯಕ್ರಮಕ್ಕೆ ಸ್ವಾಗತ ನಿಮಗೆ.
ನಮಸ್ತೆ ಮೇಡಮ್. ನಮಸ್ತೆ.
ಲಕ್ಷ್ಮಣ್ ಎಲ್ ಇವರು ರತ್ನ ಭಾರತ ರೈತ ಸಮಾಜದ ರಾಜ್ಯಾಧ್ಯಕ್ಷರು. ಕೋಲಾರದ ಶ್ರೀನಿವಾಸಪುರ ಗ್ರಾಮದವರಾದ ಇವರು ರೈತರಿಗೆ ನ್ಯಾಯ ಕೊಡಿಸೋ ಉದ್ದೇಶದಿಂದ ಹೋರಾಟದ ಹಾದಿ ಹಿಡಿದಿದ್ದಾರೆ. ಅಲ್ಲದೆ ಇತ್ತೀಚೆಗೆ ರೈತರ ಸಂಖ್ಯೆ ಕಡಿಮೆ ಆಗ್ತಾ ಇದ್ದು, ರೈತರ ಸಂಖ್ಯೆ ಹೆಚ್ಚಾಗೋಕೆ ಜಾಗೃತಿ ಕಾರ್ಯಕ್ರಮ ಮಾಡ್ತಾ ಇದ್ದಾರೆ. ಕೆರೆ ಒತ್ತುವರಿ ತಪ್ಪಿಸೋದಕ್ಕೆ ನಿರಂತರ ಹೋರಾಟ ಮಾಡ್ತಿದ್ದಾರೆ. ಇವರಿಗೆ Zee Kannada News Real Stars Award ನೀಡೋಕೆ ನಾವು ಹೆಮ್ಮೆ ಪಡುತ್ತೇವೆ.
ಭಾಳ ಮುಖ್ಯವಾಗಿ ಇವತ್ತಿನ ದಿನ Zee Kannada News ನಲ್ಲಿ ನಾವು ಸಾಕಷ್ಟು ಬಾರಿ ರೈತರ ಪರವಾಗಿ ಚರ್ಚೆಗಳನ್ನು ಮಾಡಿ ತಮ್ಮ ಚಾನಲ್ ಮುಖಾಂತರವಾಗಿ ರಾಜ್ಯಕ್ಕೆ ಒಂದು ರೈತರ ಪರವಾಗಿರ್ತಕ್ಕಂಥ ಕಾಳಜಿ ಮತ್ತು ಸರ್ಕಾರಗಳು ಎಲ್ಲಿ ಎಡವುತ್ತಾ ಇದೆ ಅಂತಕ್ಕಂಥ ಒಂದು ಎಡವುದಾಗಲೂ ಪ್ರತಿ ಸಾರಿನೂ ಸಮೇತ ನಿಮ್ಮ ಚಾನಲ್ ಮುಖಾಂತರವಾಗಿ ಅವ್ರನ್ನ ತಿದ್ದತಕ್ಕಂಥ ಒಂದು ಕೆಲಸ ನಿರಂತರವಾಗಿ ಮಾಡ್ಕೊಂಡು ಬಂದಿದ್ದೀರಾ. ಹಾಗೆ ನಾನು Zee Kannada News ಚಾನಲ್ಗೆ ಭಾಳ ಧನ್ಯವಾದಗಳನ್ನು ಹೇಳ್ತಾ ಇದ್ದೀನಿ. ಯಾಕೆಂದರೆ ಇಡೀ ರಾಜ್ಯದಲ್ಲಿ ಇವತ್ತಿನ ದಿನ ರೈತರನ್ನು ಗುರುತಿಸಿ ಇವತ್ತಿನ ದಿನ ಒಂದು ರಿಯಲ್ ಸ್ಟಾರ್ ಅಂತಕ್ಕಂಥ ಒಂದು ಅವಾರ್ಡನ್ನು ಘೋಷಣೆ ಮಾಡಿದ್ದಾರೆ. ಆ ಒಂದು ಇದರಲ್ಲಿ ನಾನು ಎಲ್ಲ ರೈತರ ಪರವಾಗಿ Zee Kannada News ಚಾನಲ್ಗೆ ಧನ್ಯವಾದಗಳನ್ನು ತಿಳಿಸ್ಲಿಕ್ಕೆ ಇಷ್ಟಪಡ್ತೇನೆ ಸರ್.
ಸರ್, ಇವತ್ತು ರತ್ನ ಭಾರತ ರೈತ ಸಮಾಜವನ್ನ ಕಟ್ಟಿದ್ದೀರಿ, ರೈತರಿಗೆ ಕೊಡುವಂತಹ ನ್ಯಾಯದ ನಿಟ್ಟಿನಲ್ಲಿ ನಿರಂತರ ಹೋರಾಟವನ್ನ ಮಾಡ್ತಾ ಇದ್ದೀರಿ.
ಹೌದು
ಏನು ಪ್ರೇರಣೆ ಆಯ್ತು ನಿಮಗೆ?
ಮೇಡಮ್, ಭಾಳ ಮುಖ್ಯವಾಗಿ ಇವತ್ತಿನ ದಿನ ರೈತ ಸಂಘಕ್ಕೆ ನಾವು ಬಂದಿರತಕ್ಕಂಥದ್ದು ಒಂದು ಅಚಾನಕ್ಕಾಗಿ ಬಂದಿರತಕ್ಕಂಥದ್ದು ಮೇಡಮ್.
ಹ್ಮ್ ಹ್ಮ್
ಸೊ ಈ ಹಿಂದೆ ಸೊ ಸುಮಾರು ಒಂದು ಹದಿನೈದು ವರ್ಷ ಆಯಿತು.
ಹ್ಮ್ ಹ್ಮ್
ಸೊ ಉತ್ತರ ಕರ್ನಾಟಕದಲ್ಲಿ ರೈತ ಸಂಘಟನೆ ತುಂಬ ಪ್ರಬಲವಾಗಿದ್ದಾಗ ಸೊ ನಾವು ಓದ್ ಮುಗಿಸಿದ ನಂತರ ಸೊ ಸಣ್ಣದಾಗಿ ಒಂದು ವ್ಯಾಪಾರ ವ್ಯವಹಾರ ಮಾಡಿಕೊಂಡು ಬಿಸ್ನೆಸ್ನಲ್ಲಿ ಇದ್ದಾಗ ಸೊ ರಾಜಕೀಯದಲ್ಲಿ ಆಗ್ತಾ ಇದ್ದಂಥ ಒಂದು ಘಟನೆಗಳನ್ನ ನೋಡಿದ್ರೆ ನಮಗೆ ರಾಜಕೀಯಕ್ಕೆ ಬರಬೇಕು ಅಂತಕ್ಕಂಥ ಒಂದು ಮನಸ್ಸು ಬರಲಿಲ್ಲ.
ಹ್ಮ್ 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 ಹ್ಮ್
ಉತ್ತರ ಕರ್ನಾಟಕದಲ್ಲಿ ನನ್ನ ಸ್ನೇಹಿತರ ತಂದೆ ಆದಂಥವರು ರೈತ ಸಂಘದಲ್ಲಿ ಆವತ್ತು ಗೆದ್ದರು ಮೇಡಮ್.
ಹ್ಮ್ ಹ್ಮ್
ನಾಗನಗೌಡ ಮರಿಗೌಡ ಪಾಟೀಲ್ ಅಂದ್ಬಿಟ್ಟು ಹಾವೇರಿ ಮೂಲದವರು ಸಂಘಟನೆಯನ್ನು ಮುನ್ನಡೆಸ್ಕೊಂಡು ಹೋಗ್ತಿರ್ತಾರೆ.
ಹ್ಮ್ ಹ್ಮ್
ಅವರೇ ನಮ್ಮ ರಾಜ್ಯಾಧ್ಯಕ್ಷರು ಈಗಲೂ. ಸೊ ಅಚಾನಕ್ಕಾಗಿ ಅವರು ತೀರ್ಕೊಳ್ತಾರೆ.
ಹ್ಮ್ ಹ್ಮ್
ಏಜ್ ಆಗಿರುತ್ತೆ, ಏಜ್ ರಿಲೇಟೆಡ್ ಇದರಲ್ಲಿ ತೀರ್ಕೊಳ್ತಾರೆ. ಸೊ ಆ ಕಾರಣ ಇವರು ನಾವು ನಮ್ಮ ಸ್ನೇಹಿತರ ಜೊತೆಯಲ್ಲಿ ಇದ್ದಾಗ ಅವ್ರ ತಂದೆಯವ್ರಿಗೆ ಈ ಥರ ಆಯಿತು ಅನ್ನೋ ಒಂದು ಇದು ಕಾಲ್ ಬರುತ್ತೆ. ಅದಾದಮೇಲೆ ನಾವು ಅವರ ಇದಕ್ಕೆ ಹೋಗ್ತೀವಿ.
ಹ್ಮ್
ಅಲ್ಲಿ ಸುಮಾರು ಜನ ರೈತ ಮುಖಂಡರು, ರೈತರು ಪ್ರತಿಯೊಬ್ಬರೂ ಸಮೇತ ಬಂದು ಇದನ್ನು ಇದು ಮಾಡಿರ್ತಾರೆ.
ಹ್ಮ್
ತದನಂತರದಲ್ಲಿ ಈ ನೆಕ್ಸ್ಟ್ ಜವಾಬ್ದಾರಿನ ಅವ್ರ ಮಗನಿಗೆ ಕೊಡಬೇಕು, ರೈ ಸಂಘಟನೆ ಜವಾಬ್ದಾರಿ ಅಂತ ಅವತ್ತು ಮಾತಾಡ್ತಿರ್ತಾರೆ.
ಹ್ಮ್
ಅವತ್ತಿಗೆ ಅವ್ರ ಜೊತೆಲಿ ಇದ್ದಂಥವ್ರು ನಾವು.
ಹ್ಮ್
ಸೊ ರೈತರ ಕಷ್ಟಗಳೇನು, ರೈತರು ಯಾವ ರೀತಿ ಹೋರಾಟಗಳನ್ನ ಮಾಡ್ಕೊಂಡು ಹೋಗ್ತಾ ಇದ್ದಾರೆ, ಕೇವಲ ಒಂದು ರಾಜಕೀಯ ಪಕ್ಷದಲ್ಲಿದ್ದಾಗ ಒಂದು ಪಕ್ಷಕ್ಕೆ ಸೀಮಿತ ಆಗದೆ ಎಲ್ಲ ಸಮುದಾಯಗಳನ್ನ ಯಾವ ರೀತಿಯಲ್ಲಿ ನ್ಯಾಯ ಕೊಡಿಸ್ಬೋದು ಅಂತಕ್ಕಂಥ ಒಂದು ಆಲೋಚನೆ ಅವತ್ತು ನಾವು ಮಾಡಿದಾಗ ನನಗೆ ಮೊದಲನೇದಾಗಿ ನಮ್ಮ ಜಿಲ್ಲೆಗೆ ಒಂದು ಪೋಸ್ಟ್ ಕೊಡ್ತಾರೆ ಮೇಡಮ್, ಜಿಲ್ಲಾಧ್ಯಕ್ಷರು ಅಂತ ಕೋಲಾರಕ್ಕೆ ಜಿಲ್ಲಾಧ್ಯಕ್ಷರು ಮಾಡ್ತಾರೆ.
ಹ್ಮ್. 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 ಹ್ಮ್.
ಆವತ್ತಿಗೆ ಡಿ ಕೆ ರವಿ ಅವರು ಜಿಲ್ಲಾಧಿಕಾರಿಗಳಾಗಿರ್ತಾರೆ. ಅವತ್ತು ಜಿಲ್ಲಾಧಿಕಾರಿಗಳಾಗಿ ಅವರೂ ಸಮೇತ ನಮ್ಮ ಕಾರ್ಯಕ್ರಮಕ್ಕೆ ಬಂದು ಕಾರ್ಯಕ್ರಮನ ಉದ್ಘಾಟನೆ ಮಾಡಿ ಅವತ್ತಿನ ದಿನ ಮಾತಾಡಿರ್ತಾರೆ.
ಹಾ. ಹ್ಮ್. ಹ್ಮ್.
ಅವತ್ತು ನಾವು ಅಲ್ಲಿಂದ ಸ್ಟಾರ್ಟ್ ಮಾಡಿದಂಥ ಒಂದು ಸಂಘಟನೆಯ ಚಟುವಟಿಕೆ ಇವತ್ತು ರಾಜ್ಯಾದ್ಯಂತ ಸೊ ಮೂವತ್ತು ಜಿಲ್ಲೆಗಳಲ್ಲೂ ಸಮೇತ ನಮ್ಮ ಸಂಘಟನೆ ನಿರಂತರವಾಗಿ ಕೆಲಸ ಮಾಡ್ತಾ ಇದೆ.
ಹ್ಮ್. ಹ್ಮ್. ಹ್ಮ್.
ಉದ್ದೇಶ ಇಷ್ಟೇ ಮೇಡಮ್, ಪ್ರತಿ ಇದರಲ್ಲೂ ಸಮೇತ ರೈತರಿಗೆ ಸಿಗಬೇಕಾಗಿರ್ತಕ್ಕಂಥ ಅನುದಾನಗಳಿರ್ಬೋದು.
ಹೌದು.
ಸೊ ಜ ರೈತರು ಯಾವ ರೀತಿಯಲ್ಲಿ ಕಾಲ ಕಾಲಕ್ಕೆ ಬೆಳೆಗಳನ್ನ ಬೆಳಿಬೋದು, ವ್ಯವಸಾಯ ಕ್ಷೇತ್ರದಲ್ಲಿ ಉಳ್ಕೊಳ್ಳೋದಕ್ಕೆ ಏನು ನಮ್ಮ ನಮ್ಮ ಕೈಲಾಗ್ತಕ್ಕಂಥ ಸಹಾಯ ಏನು, ಸಂಘಟನೆ ಯಾವ ರೀತಿಯಲ್ಲಿ ಅವ್ರಿಗೆ ಸಹಾಯ ಮಾಡ್ಬೋದು ಅಂತಕ್ಕಂಥದ್ದು.
ಹ್ಮ್. ಹ್ಮ್.
ಭಾಳ ಮುಖ್ಯವಾಗಿ ನಾವು ರೈತರ ಆತ್ಮಹತ್ಯೆಗಳು ಸಂಪೂರ್ಣವಾಗಿ ನಿಲ್ಲಲೇಬೇಕು ರಾಜ್ಯದಲ್ಲಿ ಅಂತಕ್ಕಂಥದ್ದಕ್ಕೆ ಒಂದು ಸಮಿತಿ ರಚನೆ ಮಾಡಬೇಕು ಸರ್ಕಾರ, ಮತ್ತು ಶಾಶ್ವತವಾಗಿ ಅದು ನಿಲ್ಲಲೇಬೇಕು ಅಂತಕ್ಕಂಥ ಒಂದು ಉದ್ದೇಶ ಇಟ್ಕೊಂಡು ರೈತರು ಎಲ್ಲೆಲ್ಲಿ ಆತ್ಮಹತ್ಯೆಗಳು ಮಾಡ್ಕೊಳ್ತಾ ಇದ್ದಾರೆ, ನಾವು ಪ್ರತಿ ಮನೆಗಳಿಗೆ ನಾವೇ ಖುದ್ದು ಹೋಗಿ ಯಾಕೆ ಹಿಂದೆ ಏನು ಇದಕ್ಕೆ ಮೂಲ ಉದ್ದೇಶ ಏನು, ಸೊ ರಾಜಕಾರಣಿಗಳಾಗೆ ಪ್ರತಿಯೊಂದು ಸರಿನೂ ಸಮೇತ ಇದು ಕಾಂಗ್ರೆಸ್ನವ್ರ ಆಡಳಿತ, ಬಿ ಜೆ ಪಿಯವರ ಆಡಳಿತ ವೈಫಲ್ಯ ಇದನ್ನು ಹೇಳ್ತಾರೆ.
ಹ್ಮ್. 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 ಹ್ಮ್.
ಬಟ್ ವಾಸ್ತವಾಂಶ ಅದಲ್ಲ ಮೇಡಮ್.
ಹ್ಮ್. ಹ್ಮ್.
ಸೊ ಆ ಕಾರಣ ನಾವು ಪ್ರತಿ ಜಿಲ್ಲೆಗಳಿಗೆ ಹಳ್ಳಿಗಳಿಗೆ ನಾವು ಹೋಗ್ತಿದ್ವಿ, ಸತ್ತಿರ್ತಕ್ಕಂಥ ನೇರವಾಗಿ ಭೇಟಿ ಆಗ್ತಿದ್ವಿ.
ನೇರವಾಗಿ ಭೇಟಿ ಆಗ್ತಿದ್ರಿ. ಹ್ಮ್.
ಸೊ ಎಲ್ಲನೂ ಪಾಯಿಂಟ್ ಮಾಡ್ತಿದ್ವಿ ಮೇಡಮ್. ಯಾಕೆ ರೈತರಲ್ಲೂ ಸಮೇತ ಸಾಕಷ್ಟು ಡಿಗ್ರಿ ಹೋಲ್ಡರ್ಸ್ ಎಲ್ಲ ಇದ್ದಾರೆ madam, B A B com ಎಲ್ಲ ಮಾಡಿಕೊಂಡು ವ್ಯವಸಾಯ ಮಾಡಿಕೊಂಡು ಮಕ್ಕಳ ಮದುವೆ ಮಾಡೋಕ್ಕಾಗದೆ, ಓದ್ಸೋಕ್ಕಾಗದೆ, ಓದಿದ್ರೂ ಸಮೇತ ಕೆಲಸ ಸಿಗೋಕ್ಕಾಗದೆ ಫ್ಯಾಮಿಲಿ ಡಿಸ್ಪ್ಯೂಟ್ಸಿಂದ ಸತ್ತಿರ್ತಕ್ಕಂಥ ರೈತರು ಸಾಕಷ್ಟು ಜನ ಇದ್ದಾರೆ ಮೇಡಮ್.
ಹ್ಮ್. hmm. ಹ್ಮ್. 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 ಹ್ಮ್.
ಮತ್ತು ಕಬ್ಬಿನ ಗದ್ದೆಗೆ ಆರಿ ಪ್ರಾಣ ಬಿಟ್ಟಿರ್ತಕ್ಕಂಥ ಚಿಂಗನಾಯಕನಹಳ್ಳಿಯಲ್ಲಿ ಒಬ್ಬ ರೈತ ಮೇಡಮ್.
ಹ್ಮ್.
ಆ ರೈತರ ಮನೆಗೆ ನಾವು ಸಿ ಎಂ ಸಿದ್ದರಾಮಯ್ಯರು ಅವತ್ತು ಮುಖ್ಯಮಂತ್ರಿಗಳಾಗಿದ್ದ ಹಿಂದಿನ ಸರ್ಕಾರದಲ್ಲಿ ಮೇಡಮ್.
ಹ್ಮ್. ಹ್ಮ್. ಹ್ಮ್.
ಸೊ ತಾವು ಬರಲೇಬೇಕು, ಇದ್ರ ವಾಸ್ತವಾಂಶ ತಾವು ತಿಳ್ಕೊಬೇಕು ಅಂತ ಬಾಗಿನ ಕೊಡೋದಕ್ಕೆ ಹೋಗಿರ್ತಾರೆ. ಅವತ್ತು ಅಲ್ಲಿಗೆ ಬಂದಿರೋದಿಲ್ಲ.
ಹ್ಮ್. ಹ್ಮ್.
ಆಮೇಲೆ ಹೋರಾಟಗಳನ್ನಾದ ನಂತರ ಅವ್ರು ಬರ್ತಾರೆ ಮೇಡಮ್.
ಹ್ಮ್.
ಬಂದು ಆಲಿಸ್ಬಿಟ್ಟು ಅವ್ರಿಗೇನು ಪರಿಹಾರ ಸಿಗಬೇಕು, ಅವ್ರ ಮಕ್ಳಿಗೆ ಕೆಲಸ ಕೊಡಿಸ್ತಕ್ಕಂಥ ಕೆಲಸ ಇರ್ಬೋದು.
ಹೌದು.
ಅಂಬರೀಷ್ ಅವರು ಸಮೇತ ಇದ್ರು ಅವತ್ತು.
ಹ್ಮ್.
ಸೊ ನಾವು ಖುದ್ದು ಅವ್ರನ್ನೂ ಸಮೇತ ಮನೆ ಕರ್ ಅಂದ್ರೆ ನಾವು ಇಲ್ಲಿಂದನೇ ಕಾವೇರಿ ನಿವಾಸಕ್ಕೆ ಬಂದು ಸೊ ಮಾನ್ಯ ಮುಖ್ಯಮಂತ್ರಿಗಳಿಗೆ ಅವತ್ತಿನ ದಿನ ಮನವಿ ಕೊಟ್ಟು ಯಾರ್ಯಾರ ಮನೆಗಳು ಅಂತ ಸೊ ಖುದ್ದು ನಾವೇ ಕರ್ಕೊಂಡು ಹೋಗಿದ್ವಿ.
ಹ್ಮ್. ಹ್ಮ್. ಹ್ಮ್.
ಸೊ ಬಂದರು. ಸೊ ಸರ್ಕಾರದ ಅನುದಾನಗಳೇನಿದೆ ಐದೈದು ಲಕ್ಷ ರೂಪಾಯಿ ಅವ್ರಿಗೆ ಕೊಡುವಂಥ ಕೆಲಸ, ಮತ್ತು ಅವ್ರ ಮಕ್ಕಳಿಗೆ ಕೆಲಸ ಕೊಡಿಸ್ತಕ್ಕಂಥ ಕೆಲಸ, ಮತ್ತು ಅವ್ರಿಗೆ ಸಹಾಯ ಮಾಡ್ತಕ್ಕಂಥ ಕೆಲಸ ಪ್ರತಿಯೊಂದೂ ಮಾಡಿದ್ದಾರೆ.
ಹ್ಮ್. ಹ್ಮ್. ಹ್ಮ್.
ಆ ರೀತಿ ರೈತರ ಆತ್ಮಹತ್ಯೆಗಳು ಸಂಪೂರ್ಣವಾಗಿ ನಿಲ್ಲಬೇಕು ಅಂತಕ್ಕಂಥದ್ದು.
ಹ್ಮ್.
ಮತ್ತು ಭಾಳ ಮುಖ್ಯವಾಗಿ ಇವತ್ತಿನ ದಿನ ನಮ್ಮದು ಆಹಾರ ಭದ್ರತೆ ಸಾಕಷ್ಟು ತೊಂದರೆ ಆಗ್ತಾ ಇದೆ ಮೇಡಮ್.
ಹೌದು.
ಬೆಳೆಯೋರ ಸಂಖ್ಯೆ ದಿನನಿತ್ಯ ಕಡಿಮೆ ಆಗ್ತಾ ಇದೆ.
ಹ್ಮ್.
ಸೊ ಅದೇ ರೀತಿಯಲ್ಲಿ ತಿನ್ನತಕ್ಕಂಥ ಜನಸಂಖ್ಯೆ ಜಾಸ್ತಿ ಆಗ್ತಾ ಇದೆ. ಅಂದರೆ ವ್ಯವಸಾಯ ಕ್ಷೇತ್ರದಿಂದ ಹಿಂದೆ ಹೋಗ್ತಾ ಇದ್ದಾರೆ ಜನ.
ನಿಜ. ಹೌದು.
ಯಾಕೆಂದರೆ ಇವತ್ತು ಲಾಭಾಂಶ ಇಲ್ಲದೆ ಇರತಕ್ಕಂಥ ಯಾವುದಾದ್ರೂ ಒಂದು ಕ್ಷೇತ್ರ ಇದೆ ಅಂತಂದರೆ ಅದು ವ್ಯವಸಾಯ ಆಗಿದೆ. ಸೊ ಆ ನಿಟ್ಟಿನಲ್ಲಿ ಸೊ ನಾವು ಹಳ್ಳಿ ಹಳ್ಳಿಗಳಲ್ಲೂ ಸಮೇತ ಒಂದೊಂದು ಸಭೆಗಳನ್ನ ಮಾಡ್ತೀವಿ.
ಹ್ಮ್. ಹ್ಮ್.
ಅಂದರೆ ಯುವ ಜನತೆ ಕೃಷಿ ಕಡೆಗೆ ಬರಬೇಕು ಅಂತಕ್ಕಂಥದ್ದು.
ಹ್ಮ್. ಹ್ಮ್.
ಅಂದರೆ ಬರುವಾಗ ಏನೇನು ಲಾಭ ಇರುತ್ತೆ, ಅವ್ರಿಗೆ ಏನೇನು ಹೇಳಿದ್ರೆ ಅವರು ಕೃಷಿ ಕಡೆಗೆ ಒಲವು ತೋರ್ತಾರೆ ಅಂತಕ್ಕಂಥದ್ದನ್ನ ಒಂದು ನಿಟ್ಟಿನಲ್ಲಿ ಹಳ್ಳಿ ಹಳ್ಳಿಗಳೆಲ್ಲ ಸಭೆಗಳನ್ನು ಮಾಡ್ತಾ ಇದ್ವಿ.
ಹ್ಮ್. ಹ್ಮ್.
ಆಮೇಲೆ ಇತ್ತೀಚಿನ ಬೆಳವಣಿಗೆಗಳು ನೋಡೋದಾದರೆ ಸೊ ರೈತ ಸಂಘಟನೆ ಆಲ್ರೆಡಿ ಒಡೆದಾಗಿದೆ.
ಹ್ಮ್.
ಸೊ ಇದರಲ್ಲಿ ನಮ್ಮ ಪಚ್ಚೆ ನಂಜುಂಡಸ್ವಾಮಿ ಅವರ ಮಗನೂ ಅಷ್ಟೇ, ಪಚ್ಚೆ ಸಾರಿ ಪ್ರೊಫೆಸರ್ ನಂಜುಂಡಸ್ವಾಮಿ ಅವ್ರ ಮಗ ನಮ್ಮ ಪಚ್ಚೆ ನಂಜುಂಡಸ್ವಾಮಿ ಅವರು ಸಮೇತ ಒಡೆದೋಗಿರ್ತಕ್ಕಂಥ ಎಲ್ಲ ರೈತ ಸಂಘಟನೆಗಳನ್ನ ಒಂದು ಮಾಡೋಣ ಅಂತಕ್ಕಂಥ ಒಂದು ನಿಟ್ಟಿನಲ್ಲಿ ರೈತ ಸಂಘಗಳ ಏಕೀಕರಣ ಮಾಡಿ ಎಲ್ಲರನ್ನೂ ಒಂದು ವೇದಿಕೆಗೆ ತರ್ತಕ್ಕಂಥ ಒಂದು ಪ್ರಯತ್ನ ಮಾಡ್ತಾ ಇದ್ದೀವಿ.
ಹ್ಮ್ ಹ್ಮ್. ಹ್ಮ್ ಅದ್ಭುತ ಅದ್ಭುತ. ಹಾ,
ಸಂಘಟನೆಯಲ್ಲಿ ಶಕ್ತಿ ಇದ್ದಾಗ ಸರ್ಕಾರಗಳನ್ನ ನಾವು ಎದುರಿಸ್ಬೋದು, ನ್ಯಾಯವನ್ನು ಪಡೆದುಕೊಳ್ಳಲಿಕ್ಕೆ ಸಹಾಯ ಆಗುತ್ತೆ ರೈತರ ಪರವಾಗಿ ಅಂತಕ್ಕಂಥದ್ದಕ್ಕೆ ನಾವು ಅದನ್ನು ಕೈ ಹಾಕಿದ್ದೀವಿ.
ಹೌದು, ಹ್ಮ್ ಹ್ಮ್
ಇವಾಗಲೂ ಜಿಲ್ಲೆ ಜಿಲ್ಲೆನಲ್ಲೂ ಸಮೇತ ಅದನ್ನು ಬೆಳವಣಿಗೆ ಆಗ್ತದೆ.
ಹ್ಮ್.
ಒಟ್ಟಾರೆಯಾಗಿ ಇವತ್ತಿನ ದಿನ ನಮ್ಮ ರಾಜ್ಯದಲ್ಲಿ ರೈತರ ಸಂಪ ಸಮಸ್ಯೆಗಳು ಸಂಪೂರ್ಣವಾಗಿ ನಿವಾರಣೆ ಆಗಬೇಕು ಅಂತಕ್ಕಂಥದ್ದಕ್ಕೆ ಪ್ರಯತ್ನ ಮಾಡ್ತಾ ಇದ್ದೀವಿ ಮೇಡಮ್.
ಆದರೆ ಇದು ಬಹಳ ದೊಡ್ಡ ಜವಾಬ್ದಾರಿ, ಸವಾಲುಗಳು ಬಹಳಷ್ಟು ಇದ್ದೇ ಇರ್ತವೆ, ಬೆದರಿಕೆಗಳಿರ್ತವೆ.
ನಿಜ ಮೇಡಮ್, ನಿಜ ಮೇಡಮ್, ಹೌದು,
ಆರಂಭಿಕ ಹಂತದಲ್ಲಿ ನೀವು ಈ ಜವಾಬ್ದಾರಿಯನ್ನು ತಗೊಂಡಾಗ ಎದುರಿಸಿದಂತಹ ಸವಾಲುಗಳನ್ನು ನೆನಪು ಮಾಡ್ಕೋಬೋದಾ?
ಹೌದು, ಖಂಡಿತ ಮೇಡಮ್. ಭಾಳ ಮುಖ್ಯವಾಗಿ ನಾನು ಕೆ ಆರ್ ಪುರಮಲ್ಲಿ ಒಂದು ಕೆರೆ ಹೋರಾಟಕ್ಕೆ ಕೈ ಹಾಕಿದ್ದು ಮೇಡಮ್.
ಹ್ಮ್,
ಕೆರೆಗಳು ರೈತರ ಜೀವನಾಡಿ, ಕೆರೆಗಳು ಉಳಿಲೇಬೇಕು.
ಹೌದು. ಹ್ಮ್
ಕೆರೆಗಳನ್ನ ಉಳಿಸ್ತಕ್ಕಂಥ ಒಂದು ಕೆಲಸ ಮಾಡಿದಾಗ ಸೊ ಅಲ್ಲಿ ಸ್ಥಳೀಯ ಭಾಗದಲ್ಲಿರ್ತಕ್ಕಂಥ ಶಾಸಕರು, ಪ್ರಭಾವಿಗಳು ಸಾಕಷ್ಟು ಒತ್ತಡ ಹಾಕ್ತಾರೆ.
ಹ್ಮ್
ಸೊ ಇಲಾಖೆ ವತಿಯಿಂದ ಪ್ರೆಷರ್ ಹಾಕ್ಸ್ತಾರೆ, ಯಾವುದೇ ಕಾರಣಕ್ಕೂ ಇದು ನಮ್ಮದು, ಅದು ಲೀಗಲ್ ಇದೆ, ಅದಕ್ಕೆ ನೀವು ಕೈ ಹಾಕ್ಬೇಡಿ, ಬಿಟ್ಬಿಡಿ ಅಂತಕ್ಕಂಥದ್ದನ್ನೆಲ್ಲ ಹೇಳ್ತಾರೆ.
ಹ್ಮ್. ಹ್ಮ್ ಹ್ಮ್ ಹ್ಮ್
ನೀವು ಎಷ್ಟೇ ಹೋರಾಟ ಮಾಡಿದ್ರು ಇದರಲ್ಲಿ ನೀವು ಗೆಲ್ಲಕ್ಕಾಗಲ್ಲ, ಇದು ನಮ್ಮದು, ನಾವು ಮಾಡ್ಕೊಂಡಿರ್ತಕ್ಕಂಥದ್ದು, ಅದೆಲ್ಲ ಮಾಡಿದ್ದಾರೆ ಮೇಡಮ್.
ಹ್ಮ್ ನಿಮ್ಮ ರಿಪ್ಲೈ ಹೆಂಗಿರುತ್ತಾಗೆಲ್ಲ?
ಅದೆಲ್ಲ ನಾವು ಕಾಮನ್ ಅಲ್ವಾ ಮೇಡಮ್, ಹೋರಾಟಗಾರರು ಅಂತಂದಾಗ. ಸೊ ನಾವು ಅದು ಫಸ್ಟು ನಾವು ಯೋಚನೆ ಮಾಡ್ತಕ್ಕಂಥದ್ದು ಇದು ನಿಜನೋ ಅಲ್ವೋ ಅಂತಕ್ಕಂಥದ್ದು.
ಹಾಂ, ಹೌದು.
ಯಾರದೇ ಆದ್ರೂ ಸಮೇತ ಅವ್ರು ಕಷ್ಟಪಟ್ಟು ಮಾಡಿರ್ತಕ್ಕಂಥದ್ದಕ್ಕೆ ನಾವು ಇದು ಮಾಡೋದಕ್ಕಾಗೋದಿಲ್ಲ.
ಹ್ಮ್
ನಾವು ಅಲ್ಲೇ ಹುಟ್ಟಿ ಬೆಳೆದಿರೋದ್ರಿಂದ ನಮಗೆ ವಾಸ್ತವಾಂಶ ಎಷ್ಟಿತ್ತು ಕೆರೆ, ಇವತ್ತು ಎಷ್ಟಿದೆ ಕೆರೆ, ಮತ್ತು ನಾವು ಸರ್ವೆ ರಿಪೋರ್ಟ್ಸ್ ಇರ್ಬೋದು, ಪ್ರತಿಯೊಂದೂ ದಾಖಲೆ ಸಮೇತ ನಾವು ತಗೊಂಡಾಗಲೇ ನಾವು ರಸ್ತೆಗಿಳಿದು ಹೋರಾಟ ನ್ಯಾಯನ ಕೇಳಲಿಕ್ಕಾಗತ್ತೆ.
ಹ್ಮ್ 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 ಹ್ಮ್
ನಾವು ಆರಂಭಿಕ ಹಂತದಿಂದನೂ ಪ್ರತಿಯೊಂದನ್ನು ಸಮೇತ ಕಾನೂನು ಪ್ರಕಾರವಾಗೇ ಹೋರಾಟಗಳನ್ನ ಮಾಡ್ಕೊಂಡು ಬಂದಿರ್ತೀವಿ.
ಹ್ಮ್ ಹ್ಮ್
ಸೊ ಒಂದು ತಹಶೀಲ್ದಾರ್ಗೆ, ಡಿ ಸಿಗೆ, ಪ್ರತಿಯೊಬ್ಬರಿಗೂ ಸಮೇತ ಹಂತ ಹಂತವಾಗಿ ಮನವಿಗಳನ್ನ ಕೊಟ್ಟಿರ್ತೀವಿ. ತದನಂತರನೇ ರಸ್ತೆಗಿಳಿದು ಅದೆಲ್ಲ ನ್ಯಾಯ ಸಿಗಲಿಲ್ಲ ಅಂದಾಗಲೇ ಹೋರಾಟಕ್ಕೆ ಬರತಕ್ಕಂಥದ್ದು.
ಹ್ಮ್
ಹಾಗಾಗಿ ಗಂಗಶೆಟ್ಟಿ ಕೆರೆ ಇವತ್ತಿನ ದಿನ ಏಳು ಎಕರೆ ಎಂಟು ಎಕರೆ ಇದ್ದಿದ್ದನ್ನು ಒತ್ತುವರಿ ಮಾಡಿದ್ದಾರೆ ಅಂತಕ್ಕಂಥದ್ದು ಹೋರಾಟ ಮಾಡಿದಾಗ ಸಾಕಷ್ಟು ತೊಂದರೆಗಳು ಬಂತು ಮೇಡಮ್.
ಹ್ಮ್ ಹ್ಮ್
ಪ್ರಭಾವಿಗಳೆಲ್ಲ ಫೋನ್ ಮಾಡ್ತಕ್ಕಂಥದ್ದು, ಈ ಥರದ್ದೆಲ್ಲ ತೊಂದರೆ ಕೊಟ್ಟರು.
ಹ್ಮ್
ಬಟ್ ನಾವು ಯಾವುದಕ್ಕೂ ಹೆದರಲಿಲ್ಲ.
ಹ್ಮ್ ಹ್ಮ್
ಸೊ ಹೋರಾಟ ಮಾಡಿದ್ದು ನಿಜ.
ಹ್ಮ್
ಅಲ್ಲಿ ಹೋರಾಟ ಮಾಡಿದಾಗ್ಲೂ ಸಮೇತ ಜೆ ಸಿ ಬಿ ಎಲ್ಲ ತೊಗೊಂಬಂದು ಆ ಶೆಡ್ಗಳೆಲ್ಲ ತೆರವುಗೊಳಿಸಿದ್ದು ನಿಜ.
ಹ್ಮ್ ಹ್ಮ್
ಪೊಲೀಸ್ನವ್ರು ಬಂದು ಇವತ್ತಿಗೂ ನಮ್ಮ ಸ್ನೇಹಿತರುಗಳ ಮೇಲೆಲ್ಲ ಕೇಸ್ ಹಾಕಿದ್ದಾರೆ.
ಹ್ಮ್
ಬಿಲ್ಡರ್ಸ್ಗಳು ಅದು ಒತ್ತುವರಿ ಮಾಡ್ಕೊಬಿಟ್ಟಿದ್ರು.
ಹ್ಮ್
ಈಗ ಸಾಮಾನ್ಯವಾಗಿ ಬಿಲ್ಡರ್ಸ್ ಅಂದರೆ ಗೊತ್ತಿರುತ್ತೆ, ಹಣಕಾಸಿನ ಸ್ಥಿತಿವಂತರು.
ಹೌದು,
ಸೊ ಹಾಗಾಗಿ ಅದನ್ನು ಮಾಡಿದ್ದಾರೆ. ಬಟ್ ನಾವು ಅದಕ್ಕೆ ತಲೆ ಕೆಡಿಸ್ಕೊಳ್ಳಿಲ್ಲ.
ಹ್ಮ್ ಹ್ಮ್
ಆ ಹೋರಾಟ ಮಾಡಿದಾಗ ಇವತ್ತಿಗೆ ಕೆ ಆರ್ ಪುರಂನಲ್ಲಿ ಆ ಕೆರೆ ಇವತ್ತು ಹೆಚ್ಚು ಕಡಿಮೆ ಒಂದು ಮೂರುವರೆ ಎಕರೆ ಕೆರೆ ಮತ್ತೆ ಉಳೀತು.
ಹ್ಮ್
ಅವ್ರೇನು ಫೆನ್ಸಿಂಗ್ ಕಾಂಪೌಂಡ್ ಹಾಕಿದ್ರು ಅದನ್ನೆಲ್ಲ ತೆರವು ಮಾಡಿ ಮತ್ತೆ ಕೆರೆ ಜಾಗನ ಬೌಂಡ್ರಿ ಯಥಾ ಪ್ರಕಾರವಾಗಿ ಆಗುವಂಥ ಒಂದು ಪ್ರಯತ್ನ ಮಾಡಿದ್ದೀವಿ.
ಹ್ಮ್ ಹ್ಮ್
ಸಾಕಷ್ಟು ಕೆರೆಗಳನ್ನ ಉಳಿಸ್ತಕ್ಕಂಥ ಕೆರೆ ಹೋರಾಟಗಳು ನಿರಂತರವಾಗಿ ನಡೀತಾ ಇದೆ. ಮತ್ತು ಎ ಪಿ ಎಮ್ ಸಿನಲ್ಲಿ ಹೋರಾಟ ಆಯಿತು, ನಮ್ಮ ಕೋಲಾರದಲ್ಲಿ ಎ ಪಿ ಎಮ್ ಸಿ ಹೋರಾಟ, ಮತ್ತು ಶಾಶ್ವತ ನೀರಾವರಿ ಹೋರಾಟದಲ್ಲಿ ನಿರಂತರವಾಗಿ ವೇದಿಕೆಗಳು ಹಂಚ್ಕೊಂಡಿದ್ವಿ.
ಹ್ಮ್ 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 ಹ್ಮ್
ಪ್ರತಿ ಹಳ್ಳಿ ಹಳ್ಳಿಯಿಂದನೂ ರೈತರನ್ನ ಕರ್ಕೊಂಬಂದು ಇವತ್ತಿನ ದಿನ ವೇದಿಕೆಯಲ್ಲಿ ಕೂತು, ಸೊ ಕೆ ಸಿ ವ್ಯಾಲಿ ಆಗೋದಕ್ಕಿಂತ ಮುಂಚಿತವಾಗಿ ನೀರನ್ನ ತಾವು ಬರಲೇಬೇಕು ಜಿಲ್ಲೆಗೆ ಅಂತಕ್ಕಂಥ ಒಂದು ಉದ್ದೇಶದಲ್ಲಿ ಹೋರಾಟಗಳನ್ನ ಮಾಡಿದ್ದೀವಿ.
ಹ್ಮ್ ಹ್ಮ್
ಮತ್ತು ಉತ್ತರ ಕರ್ನಾಟಕದಲ್ಲಿ ಮಹದಾಯಿ ಹೋರಾಟದಲ್ಲಿ ಇವತ್ತಿಗೂ ಸಮೇತ ಉಪಾಧ್ಯಕ್ಷರು ನಮ್ಮ ಹೇಮನ್ ಗೌಡರು, ನಮ್ಮ ಸಂಘಟನೆಯಲ್ಲಿರ್ತಕ್ಕಂಥ ಹೇಮನ್ ಗೌಡರು ಅಂತಕ್ಕಂಥವ್ರನ್ನ ಅಲ್ಲಿ ಉಪಾಧ್ಯಕ್ಷರು ಮಾಡಿದ್ದಾರೆ.
ಹ್ಮ್. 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 ಹ್ಮ್.
ರಾಜ್ಯದ ಮೂಲೆ ಮೂಲೆಯಲ್ಲೂ ಸಮೇತ ನಿರಂತರವಾಗಿ ಹಕ್ಕುಗಳನ್ನ ಕೊಡಲಿಕ್ಕೆ ಹೋರಾಟಗಳು ನಡೀತಾನೆ ಇರುತ್ತೆ ಮೇಡಮ್.
ನೀವು ನೆನಪಿಸ್ಕೊಳ್ಳೋ ಹಾಗೆ ಆ, ಸುದೀರ್ಘ ಹದಿನೈದು ವರ್ಷ ಅಂದ್ಕೊಳ್ಬೋದಾ?
ಆಗಿದೆ ಮೇಡಮ್.
ಹದಿನೈದು ವರ್ಷದಲ್ಲಿ ಪ್ರಮುಖ ಹೋರಾಟಗಳನ್ನು ನೆನಪಿಸ್ಕೊಳ್ಳೋದಾದ್ರೆ?
ಪ್ರಮುಖ ಹೋರಾಟಗಳು ಅನ್ನೋದಾದ್ರೆ ಕೆರೆಗಳನ್ನ ಉಳಿಸ್ಲಿದ್ದು ಉಳಿಸಿದ್ದೇ ದೊಡ್ಡ ಹೋರಾಟ ಮೇಡಮ್.
ಹೌದು ಹೌದು
ಕೆರೆಗಳನ್ನ ಉಳಿಸ್ಲಿಕ್ಕೆ ಬಂದಾಗ ಏನಾಗುತ್ತೆ, ಪ್ರಭಾವಿಗಳು ಜಾಸ್ತಿ ಇದರಲ್ಲಿ ಇದ್ದಿದ್ರಿಂದ, ಒತ್ತುವರಿ ತೆರವು ಮಾಡಬೇಕು ಅಂದ್ರೂ ಸಾಕಷ್ಟು ಅವ್ರಿಗೂ ಚಾಲೆಂಜ್, ಅಧಿಕಾರಿಗಳು ಸಮೇತ.
ಯಾಕೆಂದ್ರೆ ಒತ್ತುವರಿ ಅದು.
ಅಧಿಕಾರಿಗಳು ತನ್ನ ಚೌಕಟ್ಟು ಬಿಟ್ಟು ಹೋಗಲ್ಲ.
ಸಪೋರ್ಟ್ ಮಾಡ್ತಾರಾ ಅಧಿಕಾರಿಗಳು?
ಆ, ಕೆಲವು ಅಧಿಕಾರಿಗಳಿದ್ದಾರೆ ಮೇಡಮ್, ಬಟ್ ಕೆಲವು ಅಧಿಕಾರಿಗಳು ಪಾಪ ಅವರು ಕೈಲಾಗದ ಒಂದು ಸ್ಥಿತಿಯಲ್ಲಿ ಅವರು ಇರ್ತಾರೆ.
ಕೈಲಾಗದ
ಮತ್ತೆ ಇದರಲ್ಲೆಲ್ಲನೂ ದೊಡ್ಡ ದೊಡ್ಡವರ ಒಂದು ಕೈವಾಡ ಇರೋದ್ರಿಂದ ನೇರವಾಗಿ ಅವ್ರನ್ನ ಎದುರಾಕೊಳ್ಳೋಕ್ಕಾಗದೆ, ಅವ್ರವ್ರ ಕ್ಷೇತ್ರಗಳಲ್ಲಿ ಅವ್ರನ್ನ ಎದುರಾಕೊಂಡಕ್ಕಾಗದೆ ಅಧಿಕಾರಿಗಳು ಅವ್ರ ಕೈಲಾಗದಿರತಕ್ಕಂಥದ್ದು ಇದನ್ನ ಪ್ರದರ್ಶನ ಮಾಡಿರ್ತಕ್ಕಂಥದ್ದು ಇದೆ.
ಹ್ಮ್. ಹ್ಮ್ ಹ್ಮ್ ಹ್ಮ್
ಬಟ್ ನಮ್ದೇನಂತಂದ್ರೆ ನಾವು ನೇರವಾಗಿ ಜನದ ಮುಂದೆ ಈ ಒಂದು ಅಭಿಪ್ರಾಯಗಳನ್ನ ಇಟ್ಟಾಗ ಜನ ಒಂದಲ್ಲ ಒಂದಿನ ಅವ್ರಿಗೆ ಉತ್ತರ ಕೊಡ್ತಾರೆ ಅಂತಕ್ಕಂಥದ್ದು ನಮಗೆ ಮನೋ ಇದೆ ಮೇಡಮ್.
ಹ್ಮ್ ಹ್ಮ್
ಅದೆಲ್ಲ ಒಂದ್ ಕಡೆ ನಮಗೆ ಆ ಒಂದು ಆಶೆ ಇದೆ.
ಹ್ಮ್ ಹ್ಮ್ ಹ್ಮ್
ಯಾವುದೇ ಒಬ್ಬ ರಾಜಕಾರಣಿ ಆ ತನ್ನ ಕ್ಷೇತ್ರದಲ್ಲಿ ಎಷ್ಟು ಅನ್ಯಾಯಗಳು ಮಾಡಿದ್ದಾರೆ ಅಂತಕ್ಕಂಥದ್ದನ್ನ ನೇರವಾಗಿ ಈ ತರ ಒಂದು ಸುದ್ದಿ ಮಾಧ್ಯಮದ ಮುಖಾಂತರವಾಗಿ ಇರ್ಬೋದು, ಪ್ರೆಸ್ ಮೀಟ್ ಮಾಡೋದ್ರಿಂದ ಇರ್ಬೋದು, ಹೋರಾಟಗಳ ಮುಖಾಂತರ ಇರ್ಬೋದು, ಮಾಡಿದಾಗ ಅದು ಜನಕ್ಕೆ ನೇರವಾಗಿ ಮುಟ್ತಕ್ಕಂಥ ಕೆಲಸ ಆಗಿದೆ.
ಹ್ಮ್. ಹ್ಮ್. ಹ್ಮ್.
ಸೊ ಅಲ್ಲಿ ನ್ಯಾಯನೂ ಸಿಕ್ಕಿದೆ ಮೇಡಮ್. ಸಾಕಷ್ಟು ಕೆರೆಗಳು ಉಳಿದಿದೆ.
ಹ್ಮ್.
ಮಹದಾಯಿ ಹೋರಾಟ ಇರ್ಬೋದು, ಮತ್ತೆ ಕಾವೇರಿ ನೀರಿನ ಹೋರಾಟದಲ್ಲಂತೂ ಪ್ರತಿ ಭಾಗದಿಂದ ಜಿಲ್ಲೆಯಿಂದ ರೈತರು ಬಂದು ತಲೆ ಬೋಳ್ಸ್ಕೊಂಡು ಇವತ್ತಿನ ದಿನ ತನಗೆ ಆಗಿರ್ತಕ್ಕಂಥ ಅನ್ಯಾಯನ ಸೊ ಮಾಡಿದ್ದಾರೆ.
ಹ್ಮ್. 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 ಹ್ಮ್.
ಮತ್ತೆ ಕಿಸಾನ್ ಸಮ್ಮಾನ್ ಯೋಜನೆಗೆ ಕಿಸಾನ್ ರೈತರನ್ನ ಕರೆಸಿ ಮಾನ್ಯ ಮೋದಿಯವರು ಇವತ್ತಿನ ದಿನ ತುಮಕೂರಿಗೆ ಬರ್ತಾ ಇದ್ದಾರೆ ಕಿಸಾನ್ ಸಮ್ಮಾನ್ ಇದಕ್ಕೆ ಅಂತಂದಾಗ, ಮೋದಿಯವರು ಬರ್ತಾ ಇದ್ದಾರೆ ಅಂತಂದಾಗ ಆ, ನಮ್ಮ ಇದರಲ್ಲಿನೇ ಸಾಕಷ್ಟು ಜನ ರೈತರು ತಲೆ ಬೋಳ್ಸ್ಕೊಂಡು ಇದು ಮಾಡ್ಕೊಂಡ್ರು, ಅಗೌರವ ತೋರಿಸ್ತಕ್ಕಂಥ ಕೆಲಸ ಮಾಡ್ರು.
ಹಾ.
ಯಾಕೆ ಇದನ್ನ ಮಾಡ್ತಾರೆ ಅಂದ್ರೆ ಕಿಸಾನ್ ಸಮ್ಮಾನ್ ಯೋಜನೆ ಕಿಸಾನ್ಗೆ ಗೌರವ ಕೊಡಬೇಕು ಅಂತ ಮಾನ್ಯ ಮುಖ್ಯಮಂತ್ರಿಗಳು ಬರ್ತಿದ್ದಾರೆ ಅಂತ, ಸಾರಿ ಮಾನ್ಯ ಪ್ರಧಾನಮಂತ್ರಿಗಳು ಬರ್ತಿದ್ದಾರೆ ಅಂದ್ರೆ ಅಲ್ಲಿ ರಾತ್ರೋರಾತ್ರಿ ಹೋರಾಟಗಾರರನ್ನ ಮನೆಗೆ ನುಗ್ಗಿ ಅರೆಸ್ಟ್ ಮಾಡಿದ್ದಾರೆ ಮೇಡಮ್.
ಹಾ. ಹ್ಮ್. ಹ್ಮ್.
ಎಲ್ಲಿ ಹೋರಾಟ ಮಾಡ್ಬಿಡ್ತಾರೆ, ಎಲ್ಲಿ ವೇದಿಕೆಗೆ ಬರ್ತಾರೆ ಅಂತಕ್ಕಂಥದ್ದು. ಯಾಕೆ ವೇದಿಕೆಗೆ ಬರ್ತಾರೆ?
ಹ್ಮ್.
ತನ್ನ ಹಕ್ಕುಗಳನ್ನು ಏನಿದೆ ಅದು ನ್ಯಾಯ ಇವರಾದ್ರೂ ಕೊಡಿಸ್ಬೋದಾ ಅಂತಕ್ಕಂಥ ಒಂದು ಇದನ್ನ ಕೇಳಲಿಕ್ಕೆ ಬರ್ತಾರೆ.
ಹ್ಮ್.
ಹಾಗನ್ಬಿಟ್ಟು ಹೋರಾಟಗಾರರನ್ನ, ರೈತ ಮುಖಂಡರನ್ನ ಎಲ್ಲಿಯವ್ರನ್ನ ಅಲ್ಲಿ ರೈಟ್ ನೈಟ್ ಬಂಧಿಸ್ಬಿಟ್ರು.
ಹ್ಮ್
ಆ ಒಂದು ಕಿಚ್ಚು ಬೆಳಗ್ಗೆ ತಲೆ ಬೋಳ್ಸ್ಕೊಳ್ತಕ್ಕಂಥ ಕೆಲಸ ರೈತರಿಂದನೇ ಆಯಿತು.
ಹ್ಮ್.
ಅದನ್ನು ಸಮೇತ ಎಲ್ಲ ಒಂದು ಇದರಲ್ಲೂ ವರದಿಯಾಗಿದೆ ಮೇಡಮ್.
ಮೂಲತಃ ನಿಮ್ದು ಅಂದ್ರೆ ರೈತಾಪಿ ಕುಟುಂಬವೇ ಆಗಿದ್ರು ಕೂಡ ಈ ಹೋರಾಟದ ಮನೋಭಾವ ಬಂದಿದ್ರೆ ಅಂದ್ರೆ ಆ, ಅಂದ್ರೆ ನಿಮ್ ಬ್ಯಾಕ್ ಗ್ರೌಂಡ್ ಅಲ್ಲಿ ಈ ತರದ ಹೋರಾಟದ ಭಾವನೆಗಳಿತ್ತ, ಆ ತರದ್ ಹೆಂಗೆ?
ಹೌದು. ಇಲ್ಲ, ಹೋರಾಟದ ಭಾವನೆ, ಹೋರಾಟಕ್ಕೆ ನಾವು ಬಂದಿದ್ದೆ ಅಚಾನಕ್ ಆಗಿ ಬಂದಿದ್ದು ಮೇಡಮ್.
ಹ್ಮ್.
ಅಂದ್ಕೊಂಡಿರ್ಲಿಲ್ಲ. ಬಹುಶಃ ನಾವು ಎರಡ್ ಸಾವಿರದ ಹತ್ತರಲ್ಲಿ ನಾನು ಎಲೆಕ್ಷನ್ ನಿಂತಿದ್ದೆ ಮೇಡಮ್.
ಓಕೆ ಓಕೆ ಹಾ ಹಾ
ಉಡಿ ವಾರ್ಡ್ಗೆ ಇಂಡಿಪೆಂಡೆಂಟ್ ಆಗಿ ನಾನು ನಾಮಿನೇಷನ್ ಮಾಡಿದ್ದೆ.
ಹ್ಮ್.
ಸೊ ರಾಜಕೀಯದಲ್ಲಿ ಇದ್ದಂಥ ಒಂದು ವ್ಯವಸ್ಥೆ ವ್ಯವಸ್ಥೆ ಸೊ ಅದು ನನಗೆಲ್ಲೋ ಒಂದ್ ಕಡೆ ಇಷ್ಟ ಆಗದೆ ಸೊ ಸಂಘಟನೆ ಜೀವನಕ್ಕೆ ಕಾಲಿಟ್ಟಂಥದ್ದು.
ಹ್ಮ್. ಹಾ ಹಾ ಹಾ
ಸೊ ಸಂಘಟನೆಯಲ್ಲಿ ರೈತರಿಗೆ ನಾವು ಏನಾದರೂ ಒಂದು ಸಹಾಯ ಮಾಡ್ಬೋದು. ಈಗ ನಮ್ಮದು ವ್ಯಾಪಾರ ಇದೆ, ವ್ಯವಹಾರ ಇದೆ, ಮತ್ತೆ ನಮ್ಮದು ಜಮೀನಿದೆ ಊರಿನಲ್ಲಿ.
ಹಾ ಹ್ಮ್.
ಅದ್ರ ಜೊತೆಗೆ ನಾವು ಏನಾದರೂ ಒಂದು ರೈತರಿಗೆ ಒಂದು ಮಾಡಬೇಕು ಅಂತಕ್ಕಂಥ ಒಂದು ಉದ್ದೇಶದಿಂದ ಸೊ ನಾವು ಸಂಘಟನೆಗೆ ಬಂದಿರತಕ್ಕಂಥದ್ದು.
ಹ್ಮ್. ಓಕೆ, ಮೂಲತಃ ಶ್ರೀನಿವಾಸಪುರ ಅಂತ ಅನ್ಕೊಳ್ತೀನಿ.
ನಮ್ಮದು ಮೂಲತಃ ಕೋಲಾರ ಜಿಲ್ಲೆ ಶ್ರೀನಿವಾಸಪುರ ತಾಲೂಕು ಮೇಡಮ್.
ಹಾಂ
ಬಟ್ ನಮ್ಮ ತಂದೆಯವರೆಲ್ಲ ಬಂದು ಬ್ಯಾಂಗ್ಳೂರಲ್ಲಿ ಸೆಟ್ಲ್ ಆಗಿದ್ದಾರೆ. ಒಂದು ಮೂವತ್ತೈದು ಮೂವತ್ತಾರು ವರ್ಷ ಆಯಿತು.
ಓಕೆ. ಹಾಂ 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 ಹಾಂ
ಸೊ ನಾವು ಕೆ ಆರ್ ಪುರಮಲ್ಲಿ ಇರ್ತಕ್ಕಂಥದ್ದು.
ಹ್ಞೂ
ಸೊ ಕೆ ಆರ್ ಪುರಮಲ್ಲೇ ಇರ್ತಕ್ಕಂಥದ್ದು. ನಾವು ಓದಿರ್ತಕ್ಕಂಥದ್ದು ಸರ್ಕಾರಿ ಶಾಲೆಯಲ್ಲಿನೇ.
ಹ್ಞೂ
ಸೊ ಸರ್ಕಾರಿ ಶಾಲೆಯಲ್ಲಿ ಓದಿ ಮತ್ತು ಸರ್ಕಾರಿ ಶಾಲೆಗಳು ಉಳಿಬೇಕು ಅಂತಕ್ಕಂಥದ್ದಕ್ಕೂ ಸಾಕಷ್ಟು ಹೋರಾಟ ಮಾಡಿದ್ದೀವಿ ಮೇಡಮ್.
ಹಾಂ ಓಕೆ.
ಆವತ್ತಿನ ಸರ್ಕಾರದಲ್ಲಿ ಕಿಮ್ಮನೆ ರತ್ನಾಕರ್ ಸಚಿವರಾಗಿದ್ದಾಗ ಸಾಕಷ್ಟು ಸರ್ಕಾರಿ ಶಾಲೆಗಳು ಉಳಿಲೇಬೇಕು, ಸರ್ಕಾರಿ ಶಾಲೆಗಳ ಒಂದು ಪೇಂಟ್ ಮಾತ್ರ ಹಳೇದಾಗಿರ್ಬೋದು, ಬಟ್ ಎಜುಕೇಷನ್ ಕ್ವಾಲಿಟಿ ಯಾವತ್ತೂ ಇವತ್ತಿಗೂ ಸರ್ಕಾರಿ ಶಾಲೆಯಲ್ಲಿ ಓದಂಥವ್ರೆ ಇವತ್ತು ನಮ್ಮನ್ನು ಆಳ್ತಾ ಇರ್ತಕ್ಕಂಥದ್ದು ಮೇಡಮ್.
ಹ್ಞೂ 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 ಹೌದು. ಹ್ಞೂ ಹ್ಞೂ
ನಾವು ಅದನ್ನ ತಿಳ್ಕೊಬೇಕಾಗ್ತದೆ ಅಂತಕ್ಕಂಥದ್ದು ಹೇಳಿ ಸರ್ಕಾರಿ ಶಾಲೆಗಳ ಉಳಿವಿಗೂ ಸಾಕಷ್ಟು ಹೋರಾಟಗಳನ್ನ ಮಾಡಿದ್ದೀವಿ ಮೇಡಮ್.
ಹ್ಞೂ
ಹಾಗಾಗಿ
ಇನ್ನು ಕುಟುಂಬದ ಸಹಕಾರ, ಈಗ ಹೋರಾಟದ ಜೀವನ ಅಂದಾಗ, ಸಂಘಟನೆಗಳು ಅಂದಾಗ ಬೆದರಿಕೆಗಳು ಇರುತ್ತೆ, ಸನ್ಮಾನನೂ ಇರುತ್ತೆ.
ಹೌದು, ನಿಜ.
ಆಗ ಕುಟುಂಬದವ್ರು ಏನಂತಾರೆ, ಬೇಡ ಈ ಫೀಲ್ಡು ಬಿಟ್ಬಿಡೋಣ, ಯಾಕೆ ಬೇಕು, ಅಥವಾ ಮುನ್ನುಗ್ಗಿ ಅಂತಾರೆ?
ಇಲ್ಲ, ನಮ್ಮದು ತುಂಬ ಸಣ್ಣ ಕುಟುಂಬ ಮೇಡಮ್. ಇಲ್ಲಿ ಬೆಂಗಳೂರಲ್ಲಿ ನಮ್ಮ ತಂದೆ ತಾಯಿ, ಹೆಂಡತಿ, ಇಬ್ಬರು ಮಕ್ಕಳಿರ್ತಕ್ಕಂಥದ್ದು.
ಹಾಂ ಹಾಂ ಹಾಂ
ಸೊ ಸಾಕಷ್ಟು ಸರಿ ಇದನ್ನು ಚಾಲೆಂಜ್ ಅಂದರೆ ಸ್ಟಾರ್ಟಿಂಗಲ್ಲಿ ಹೋಗ್ತಾ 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 ತುಂಬ ಭಯ ಪಟ್ಟಿರ್ತಕ್ಕಂಥದ್ದು ಇತ್ತು ಮೇಡಮ್.
ಹ್ಞೂ ಹ್ಞೂ
ನಮ್ಗೆ ಯಾಕೆ ಬೇಕು, ಯಾರಿಗೂ ಇಲ್ಲದೆ ಇರ್ತಕ್ಕಂಥದ್ದು ನಿನಗೆ ಯಾಕೆ, ಸೊ ನಾಳೆ ದಿನ ಏನನ್ನ ಹೆಚ್ಚು ಕಡಿಮೆ ಆದರೆ ಯಾರು ಜವಾಬ್ದಾರಿ, ಈ ಥರದ ಪ್ರಶ್ನೆಗಳು ಸ್ಟಾ ಸ್ಟಾರ್ಟಿಂಗ್ ಸ್ಟೇಜ್ನಲ್ಲಿ ಬಂದಿರತಕ್ಕಂಥದ್ದು ಇದೆ ಮೇಡಮ್.
ಹ್ಞೂ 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 ಹ್ಞೂ
ಅದಾದಮೇಲೆ ಅದಾದಮೇಲೆ ಇವನು ಯಾವುದಕ್ಕೂ ಇದು ಮಾಡೋದಿಲ್ಲ, ಇದನ್ನು ಇವನು ಕೇಳಲ್ಲ, ಆಯಿತು ಇವನ್ನ ಬಿಟ್ಟು ನೋಡೋಣ ಅಂತ ಮನೆಯವ್ರ ಸಹಕಾರ ಇವತ್ತಿಗೂ ಸಮೇತ ಮೇಡಮ್.
ಹ್ಞೂ ಹ್ಞೂ ಹ್ಞೂ
ನಾನು ಎಲ್ಲಿ ಹೋಗ್ತೀನಿ ಎಲ್ಲಿ ಬರ್ತೀನಿ ಕೇಳಲ್ಲ.
ಹ್ಞೂ
ಸಮಾಜದ ಒಂದು ಹಿತದೃಷ್ಟಿ ಇಟ್ಕೊಂಡು ಹೊರಗಡೆ ಹೋಗ್ತಾ ಇದ್ದಾನೆ, ಮತ್ತೆ ಅದೇ ಪ್ರಕಾರವಾಗಿ ಮನೆಗೆ ಬರ್ತಾರೆ ಅಂತಕ್ಕಂಥ ಒಂದು ಆಲೋಚನೆ ಮತ್ತು ಅವ್ರು ಕೊಟ್ಟಿರ್ತಕ್ಕಂಥ ಸಹಕಾರದಿಂದನೇ ಇವತ್ತಿನ ದಿನ ನಾವು ಸಮಾಜಕ್ಕೆ ಏನಾದರೂ ಒಂದು ಸಾಸಿವೆ ಕಾಳಿನಷ್ಟು ಕೊಡುಗೆ ಕೊಡ್ತಾ ಇದ್ದೀವಿ ಅಂತಂದರೆ ಅದಕ್ಕೆ ಮೊದಲನೇ ಸಹಾಯ ಮನೆಯೇ ಮೇಡಮ್.
ಹ್ಞೂ ಹ್ಞೂ ಹ್ಞೂ
ಸೊ ನಾವು ಹೌದು,
ಕೊಡುಗೆ ಅಂದಾಗ ನನಗೆ ನೆನಪಾಯಿತು, ನಿಮ್ಮ ಈ ಹೋರಾಟವನ್ನು ಗಮನಿಸಿ ರಾಜ್ಯೋತ್ಸವ ಪ್ರಶಸ್ತಿ ಬರತ್ತೆ, ಆ ಕ್ಷಣಗಳು ಹೇಗಿತ್ತು ಅಂತ?
ಹ್ಞೂ ನಿಜ ಮೇಡಮ್. ಅದನ್ನು ಅಷ್ಟೇ ಮೇಡಮ್, ನಾವು ಮನೆಯಲ್ಲಿದ್ದಾಗ news paper associations of India ಅಂತ ಅಂದ್ಬಿಟ್ಟು ಅವ್ರ ವತಿಯಿಂದನೂ ನಮಗೆ ರಾಜ್ಯೋತ್ಸವ ಪ್ರಶಸ್ತಿ ಕೊಡಲೇಬೇಕು ಅಂತಕ್ಕಂಥದ್ದಕ್ಕೆ ಮನೆಗೆ ಬಂದಿದ್ರು ಮೇಡಮ್.
ಹ್ಞೂ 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 ಹ್ಞೂ
ನಮಗೆ ಗೊತ್ತಿರಲಿಲ್ಲ ಮೇಡಮ್ ಆವತ್ತಿಗೆ, ಅದನ್ನು ನಾನು ಎಕ್ಸ್ಪೆಕ್ಟ್ ಮಾಡಿರಲಿಲ್ಲ.
ಹ್ಞೂ ಹ್ಞೂ
ಸೊ ಅದು ಭಾಳ ಖುಷಿ ಕೊಟ್ಟಂಥ ವಿಚಾರ.
ಹ್ಞೂ
ಸೊ ನಾವು ಕಾವೇರಿ ವಿಚಾರದಲ್ಲಿ ರಸ್ತೆಗಿಳಿದು ಹೋರಾಟಗಳ ಮಾಡಿ ಕೇಸ್ಗಳು ಹಾಕ್ಸ್ಕೊಂಡಿರ್ತಕ್ಕಂಥ ಉದಾಹರಣೆ ಇತ್ತು.
ಹ್ಞೂ
ಬಹುಶಃ ಭಗವಂತ ಎಲ್ಲೋ ಒಂದು ಕಡೆ ಆ ಒಂದು ಇದನ್ನು ಈ ಒಂದು ರೂಪದಲ್ಲಿ ನಮಗೆ ಕರುಣಿಸಿದ್ದಾನೆ ಅಂತಕ್ಕಂಥದ್ದನ್ನ ನಾವು ಅವತ್ತು ತುಂಬ ಖುಷಿ ಪಟ್ವಿ ಮೇಡಮ್. ನಮ್ಮ ತಂದೆ ತಾಯಿ ಇರ್ಬೋದು, ಪ್ರತಿಯೊಬ್ಬರೂ ಸಮೇತ ಮನೆಯಲ್ಲಿ ಒಂದು ಸಂಭ್ರಮದ ವಾತಾವರಣ ಇತ್ತು.
ಹ್ಞೂ ಹ್ಞೂ ಹಾಂ
ಅದನ್ನು ಎಲ್ಲೋ ಒಂದು ಕಡೆ ನಾವು ಮನೆಯಿಂದ ಹೊರಗಡೆ ಬಂದಾಗ ಅವ್ರು ನಮ್ಮ ಮನೆಯವರು ಮಾತಾಡ್ಕೊಳ್ತಿರ್ತಾರೆ, ನಮ್ಮ ತಂದೆ ತಾಯಿ.
ಹಾಂ ಹಾಂ ಹಾಂ
ಸೊ ನಾವು ಈ ಥರದ್ದೆಲ್ಲ ಸಮಾಜದಲ್ಲಿ ಈ ಥರದ್ದೊಂದು ಸಾಧನೆ ಮಾಡಲಿಕ್ಕೆ ಸ್ಫೂರ್ತಿಯಾಗಿದೆ ಈ ಹೋರಾಟಗಳು, ಈ ಕಷ್ಟಪಟ್ಟಿದ್ದಕ್ಕೂ ನನ್ನ ಮಗ ಇವತ್ತು ಪರವಾಗಿಲ್ಲ ಅಂತಕ್ಕಂಥದ್ದು ಅವ್ರಿಗೆ ಖುಷಿ ಕೊಟ್ಟಿರ್ತಕ್ಕಂಥ ವಿಚಾರ.
ಹ್ಞೂ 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 ನೀವು ರೈತ ಸಂಘಟನೆಗಳ ಏಕೀಕರಣದ ಬಗ್ಗೆ ಮಾತಾಡಿದ್ರಿ, ಯಾಕೆ ಅನ್ನಿಸ್ತು, ಯಾಕೆ ಒಂದಾಗಬೇಕು ರೈತರು?
ಮೇಡಮ್ ನೋಡಿ, ಯಾವುದೇ ಒಂದು ಸರ್ಕಾರ ಮೇಡಮ್, ಆಳುವಂಥ ಸರ್ಕಾರನ ನಾವು ಪ್ರಶ್ನೆ ಮಾಡಬೇಕು, ಅದ್ರ ವಿರುದ್ಧ ಧ್ವನಿ ಎತ್ತಬೇಕು ಅಂತಂದರೆ ಸೊ ನಮ್ಮಲ್ಲಿ ಒಗ್ಗಟ್ಟು ಬಹಳ ಇಂಪಾರ್ಟೆಂಟ್ ಮೇಡಮ್, ಬಹಳ ಮುಖ್ಯ.
ಹ್ಮ್ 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 ಹೌದು. ಹ್ಮ್
ಪ್ರೊಫೆಸರ್ ನಂಜುಂಡಸ್ವಾಮಿ ಅವರು ಇದ್ದಂಥ ಸಂದರ್ಭದಲ್ಲಿ ಇದ್ದಂಥ ಶಕ್ತಿಗೂ ಇವತ್ತು ಇರ್ತಕ್ಕಂಥ ಶಕ್ತಿಗೂ ರೈತ ಸಂಘಟನೆಗಳಲ್ಲಿ ಸಾಕಷ್ಟು ಒಡಕು ಉಂಟಾಗಿದೆ ಮೇಡಮ್.
ಹ್ಮ್ ಹ್ಮ್ ಹ್ಮ್
ಅದನ್ನು ನಾವು ಸರಿಪಡಿಸ್ಕೊಂಡ್ರೆ ಗತ ವೈಭವದ ಒಂದು ಶಕ್ತಿಯನ್ನು ನಾವು ಮರಳಿ ಪ್ರಯತ್ನ ಮಾಡೋಣ.
ಹ್ಮ್ ಹ್ಮ್
ನಾವು ಇನ್ನು ಯುವ ಜನತೆ ಯುವಕರಿದ್ದೀವಿ, ಓಡಾಡಿ ಮಾಡ್ಬೋದು.
ಹ್ಮ್
ಮೂವತ್ತು ಜಿಲ್ಲೆನಲ್ಲೂ ಓಡಾಡೋದಕ್ಕೆ ಶಕ್ತಿ ಕೊಟ್ಟಿದ್ದಾನೆ.
ಹ್ಮ್
ಜಿಲ್ಲೆಯಿಂದ ಜಿಲ್ಲೆಗೆ ರೈತರ ಸಮಸ್ಯೆಗಳು ಬೇರೆ ಇರುತ್ತೆ.
ಹ್ಮ್
ಸೊ ನಾವೆಲ್ಲರನ್ನೂ ಒಟ್ಟಿಗೆ ಗೂಡ್ಸ್ ಒಟ್ಟುಗೂಡಿಸ್ಕೊಂಡು ಸರ್ಕಾರದ ವಿರುದ್ಧ ನಾವು ಮಾತಾಡಲಿಕ್ಕೆ ಅವತ್ತು ನಾವು ಪ್ರಯತ್ನ ಪಟ್ಟಾಗ ನಮಗೆ ಗೆಲುವು ಸಿಗ್ತದೆ ಅಂತಕ್ಕಂಥ ಒಂದು ಹಿತದೃಷ್ಟಿಯಿಂದ ನಾವು ಕೆಲಸ ಮಾಡ್ತಾ ಇದ್ದೀವಿ.
ಹ್ಮ್ ಹ್ಮ್ ರೈತ ಸಂಘಟನೆಗಳಲ್ಲೇ ಆಗುವಂಥ ರಾಜಕೀಯ ನೋಡಿದಾಗ ನಿಮ್ಗೇನ್ ಅನ್ಸುತ್ತೆ?
ಮೇಡಮ್? ರಾಜಕೀಯ ಅಂತಕ್ಕಂಥದ್ದು ಏನಾಗುತ್ತೆ ಅಂದರೆ ಪ್ರತಿ ಮನೆಯಲ್ಲೂ ಇದೆ ಮೇಡಮ್.
<laughs>
ನಾವು ನಾಲ್ಕು ಜನ ಇದ್ದಂಥ ಕುಟುಂಬದಲ್ಲಿ ನಮ್ಮ ತಂದೆ ಹೇಳಿದ್ದು ನಮ್ಮ ತಾಯಿಗೆ ಇಷ್ಟ ಆಗದೆ ಇರ್ಬೋದು, ಅಥವಾ ನಾನು ಹೇಳಿದ್ದು ನನ್ನ ಮಗನಿಗೆ ಇಷ್ಟ ಆಗದೆ ಇರ್ಬೋದು. ಬಟ್ ಒಟ್ಟಾರೆ ಏನು ಒಂದು ಸಬ್ಜೆಕ್ಟ್ ತೊಗೊಂಡಿರ್ತೀವಲ್ಲ ಮೇಡಮ್, ಅದಕ್ಕೆ ನಾವು ನ್ಯಾಯ ಮಾಡಲಿಕ್ಕೆ ನಾವು ಐದು ಜನ ಸೇರಿದಾಗಲೇ ಅದಕ್ಕೆ ನ್ಯಾಯ ಸಿಗ್ತಕ್ಕಂಥದ್ದು ಮೇಡಮ್.
ಹ್ಮ್ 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 ಹ್ಮ್
ಸೊ ಆ ನಿಟ್ಟಿನಲ್ಲಿ ಸಂಘಟನೆಗಳಲ್ಲಿ ಮತ್ತು ರಾಜಕೀಯ ವ್ಯವಸ್ಥೆಯಲ್ಲಿ ಪ್ರತಿಯೊಂದು ಕಡೆನೂ ಆ ಒಂದು ಇದ್ದೇ ಇದೆ ಮೇಡಮ್ ಅದು.
ಹ್ಮ್
ಸೊ ಹಾಗಾಗಿ ಅದನ್ನು ಹೊರತುಪಡಿಸಿ ಒಂದು ಕಡೆ ನ್ಯಾಯನೇ ಕೊಡಿಸ್ಬೇಕು, ಒಂದು ಹೋರಾಟ ಯಶಸ್ವಿನೇ ಮಾಡಬೇಕು ಅಂತಂದಾಗ ತನ್ನಲ್ಲಿರ್ತಕ್ಕಂಥ ಭಿನ್ನಾಭಿಪ್ರಾಯಗಳನ್ನ ಬಿಟ್ಟು ನಾವು ರಸ್ತೆಗಿಳಿದಾಗ ಮಾತ್ರನೇ ಅದಕ್ಕೆ ನ್ಯಾಯ ಕೊಡಿಸೋಕ್ಕಾಗತ್ತೆ ಅಂತಕ್ಕಂಥ ಒಂದು ಮನೋಭಾವ ಇಟ್ಕೊಂಡು ದರ್ಶನ್ ಪುಟ್ಟಣ್ಣಯ್ಯವರು ಬಂದಿದ್ದಾರೆ, ನಮ್ಮ ಪಚ್ಚ ನಂಜುಂಡಸ್ವಾಮಿ ಅವರು ಬಂದಿದ್ದಾರೆ, ಉತ್ತರ ಕರ್ನಾಟಕದಲ್ಲಿ ಚುನಪ್ಪ ಪೂಜಾರಿ ಬಂದಿದ್ದಾರೆ, ನಮ್ಮ ನಾರಾಯಣ ರೆಡ್ಡಿ ಅವರು ಬಂದಿದ್ದಾರೆ, ಪ್ರತಿಯೊಬ್ಬರೂ ಸಮೇತ ಇದಕ್ಕೆ ಕೈ ಹಾಕಿದ್ದಾರೆ.
ಹ್ಮ್ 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 ಹ್ಮ್
ಸೊ ನಾವು ಎಲ್ಲ ಸಂಘಟನೆ ಯಾವುದಾದ್ರೂ ಇರ್ಬೋದು, ರೈತ ಸಂಘಗಳ ಏಕೀಕರಣ ಅಂತ ಒಂದು ಹೆಸರು ಶೀರ್ಷಿಕೆ ಅಡಿಯಲ್ಲಿ ನಾವು ಕೆಲಸ ಮಾಡೋಣ ಅಂತಕ್ಕಂಥ ನಿಟ್ಟಿನಲ್ಲಿ ರಾಜ್ಯದಲ್ಲಿ ಈ ಒಂದು ಪ್ರಯತ್ನ ಮಾಡ್ತಾ ಇದ್ದೀವಿ.
ಹ್ಮ್ ಹ್ಮ್ ಇವತ್ತೊಂದು ಸಣ್ಣ ಮಗುಗೂ ಕೂಡ ರೈತನ ಚಿತ್ರ ಬಿಡಿಸು ಅಂತ ಕೇಳಿದ್ರೆ ಆಕಾಶ ನೋಡೋದು, ಹರಕಲು ಬಟ್ಟೆ ಹಾಕೊಂಡಿರೋದು, ಬರಡು ಭೂಮಿ ಚಿತ್ರನ ಬಿಡಿಸುವಂತಹ ಒಂದು ಸನ್ನಿವೇಶ, ಆತ್ಮಹತ್ಯೆ, ನೇಣಿನ ಹಗ್ಗ, ಈ ಥರ ಚಿತ್ರ ಬಿಡಿಸ್ತಾ ಇರೋ ಇವತ್ತು ಮಕ್ಕಳು.
ನಿಜ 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 ಮೇಡಮ್, ನಿಜ ಮೇಡಮ್.
ಆ ಅವ್ರ ಬದುಕು ಬದಲಾಗೋದಿಲ್ವ ಹಂಗಾದ್ರೆ?
ಇಲ್ಲ, ಅದಕ್ಕೆ ಭಾಳ ಒಳ್ಳೆ ಪ್ರಶ್ನೆ ಮೇಡಮ್ ಇದು.
ಹ್ಮ್
ಅದಕ್ಕೆ ನಾನು ರೈತ ಸಂಘಟನೆ ಹೋರಾಟಗಾರನಾಗಿ ನಾನು ಯಾವಾಗಲೂ ವೈಟ್ ಆ್ಯಂಡ್ ವೈಟೇ ಹಾಕ್ತಿದ್ದೀನಿ ಮೇಡಮ್, ಶೂ ಸಮೇತ ವೈಟ್ ಹಾಕಿರ್ತೀನಿ.
ಹ್ಮ್ ಹ್ಮ್
ಯಾಕೆ ಅಂತಂದರೆ ರೈತರು ಅಂದರೆ ನೀವು ಹೇಳ್ದಂಗೆ ಅದು ಆಗಬಾರ್ದು ಮೇಡಮ್.
ಹ್ಮ್ ಹ್ಮ್
ಆ ಮನಸ್ಥಿತಿಯಿಂದ ಜನರು ಹೊರಗಡೆ ಬರಬೇಕು.
ಹ್ಮ್
ನೀವು ಹೊರಗಡೆ ದೇಶದಲ್ಲಿ ಯಾರಾದರೂ ಒಬ್ಬ ಶ್ರೀಮಂತ ವ್ಯಕ್ತಿ ದೇಶದಲ್ಲಿ ಯಾರಾದರೂ ಇದ್ದಾರೆ ಅಂದರೆ ಅದು ರೈತ ಅಂತ ಬೇರೆ ದೇಶಗಳಲ್ಲಿ.
ಹ್ಮ್ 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 ಹೌದು
ಸೊ ನಮ್ಮಲ್ಲಿ ಅಂತ ರೈತ ಅಂತ ಬಂದಾಗ ಆ ಥರದ್ದನ್ನು ಆ ಸಂಪ್ರದಾಯ ಹೋಗಬೇಕು ಅನ್ನೋ ಒಂದು ಹಿತದೃಷ್ಟಿಯಿಂದ ಸೊ ಎಲ್ಲರೂ ಬದಲಾಗಬೇಕು.
ಹೌದು ಹ್ಮ್ ಹ್ಮ್
ರೈತರಿಗೆ ಇವತ್ತಿನ ದಿನ ವಾರ್ಷಿಕ ಆದಾಯ ಎಷ್ಟಿದೆ ಅವರ ಒಂದು ಇಲ್ಲ ಮೇಡಮ್, ಇದು ತಪ್ಪಿದೆ.
ಹ್ಮ್
ಯಾಕಂದರೆ ಇವತ್ತಿನ ದಿನ ರೈತರು ಸಾಕಷ್ಟು ಅನುಕೂಲವಾಗಿದ್ದಾರೆ.
ಹ್ಮ್ ಹ್ಮ್
ಉತ್ತರ ಕರ್ನಾಟಕದಲ್ಲಿ ಫಾರ್ಚುನರ್ ಕಾರುಗಳನ್ನ ಗೋಡ ಹಸು ಕಟ್ಟಾಕೋ ಜಾಗಕ್ಕಿಂತ ಹಿಂದೆ ಕಟ್ಟಿರ್ತಾರೆ ಫಾರ್ಚುನರ್ ಕಾರ್ಗಳು, ಐವತ್ತು ಲಕ್ಷ ಅರವತ್ತು ಲಕ್ಷ ರೂಪಾಯಿ ಕಾರ್.
ಹ್ಮ್ ಹ್ಮ್
ಹಸುಗಳು ಫಸ್ಟ್ ಇರುತ್ತೆ, ಹಿಂದ್ಗಡೆ ಕೊಠಡಿಯಲ್ಲಿ ಕಾರ್ ನಿಲ್ಸಿರ್ತಾರೆ. ನಾನು ವಾಸ್ತವಾಂಶ ನಾನು ನೋಡಿರ್ತಕ್ಕಂಥ.
ನಿಜ.
ಸೊ ಹಾಗಾಗಿ ರೈತ ಅಂದರೆ ಆ ಒಂದು ಮನೋಭಾವನ ಜನ ತೆಗಿಬೇಕು.
ಹಾಂ
ಅದು ಎಲ್ಲೋ ಒಂದು ಕಡೆ ಸಣ್ಣ ರೈತರಿಂದ ಇವತ್ತಿನ ದಿನ ಸಣ್ಣ ರೈತರಿಗಾಗ್ತಾ ಇರ್ತಕ್ಕಂಥ ತೊಂದರೆಗಳು ಸಮಾಜದ ಮುಖ್ಯವಾಹಿನಿಗೆ ಬಂದು ಅದನ್ನ ಜನ ಕಲ್ಪನೆ ಇಟ್ಕೊಂಡಿದ್ದಾರೆ.
ಹಾ. ಆದ್ರೂ ಕೆಲವೊಮ್ಮೆ ಸಾಲಬಾಧೆಗೆ ಆತ್ಮಹತ್ಯೆಗೆ ಶರಣಾಗ್ತಾರಲ್ಲ, ಈ ಈ ಮನೋಭಾವವು ಬದಲಾಗಬೇಕು ಮತ್ತು ಧೈರ್ಯ ತಂದ್ಕೋಬೇಕು ರೈತರು.
ಅದು ಹೋಗ್ಬೇಕು ಮೇಡಮ್. ಖಂಡಿತವಾಗ್ಲೂ ಮೇಡಮ್, ನಮ್ಮ ಹೋರಾಟದ ಉದ್ದೇಶ ಇಷ್ಟೇ ಮೇಡಮ್, ರಾಜ್ಯದಲ್ಲಿ ಸಂಪೂರ್ಣವಾಗಿ ರೈತರ ಆತ್ಮಹತ್ಯೆಗಳು ನಿಲ್ಲಲೇಬೇಕು.
ಹ್ಮ್. ಹ್ಮ್.
ಮತ್ತು ನಮ್ಮ ದೇಶದಲ್ಲಿ ಮತ್ತು ನಮ್ಮ ರಾಜ್ಯದಲ್ಲಿ ಶ್ರೀಮಂತ ವ್ಯಕ್ತಿಗಳು ಯಾರಿದ್ದಾರೆ ಅಂತಂದರೆ ಅದು ರೈತ ಆಗಬೇಕು.
ಹ್ಮ್.
ಸೊ ಅಲ್ಲಿವರೆಗೂ ನಾವು ಸಂಘಟನೆಯಲ್ಲಿ ಇರ್ತೀವಿ, ನಮ್ಮ ಪ್ರಯತ್ನ ಮೀರಿ ನಾವು ಹೋರಾಟ ಮಾಡ್ತಕ್ಕಂಥ ಕೆಲಸನ ಮಾಡಬೇಕು ಅಂತ ನಿರ್ಧಾರ ಮಾಡಿದ್ದೀವಿ.
ಹೌದು. ಹ್ಮ್. ನೀವು ನಿಮ್ಮ ಪ್ರಯತ್ನಗಳಲ್ಲಿ ಒಂದು ಅದ್ಭುತವಾದಂಥ ವಿಚಾರ ಏನು ಹೇಳಿದ್ರಿ ಅಂದ್ರೆ, ಇವತ್ತು ಬಹುತೇಕ ಜನರು ರೈತಾಪಿ ಜೀವನದಿಂದ ಹೊರಗೆ ಬರ್ತಿದ್ದಾರೆ, ಅವರನ್ನ ಮರಳಿಸುವ ಪ್ರಯತ್ನ ಅಥವಾ ಓದೋರು ಕೂಡ ಈ ರೈತ ಜೀವನವನ್ನು ಅನುಸರಿಸ್ಬೋದು ಅನ್ನೋ ನಿಟ್ಟಿನಲ್ಲಿ ಜಾಗೃತಿ ಅಂತ ಹೇಗೆ ಅದನ್ನು ತಲುಪಿಸ್ತಾ ಇದ್ದೀರಿ?
ಹೌದು ಹೌದು ನಿಜ ಮೇಡಮ್. ಒಂದು ಉದಾಹರಣೆ ಅಂತಂದರೆ ಇವತ್ತು ನಮ್ಮ ಕೋಲಾರ ಜಿಲ್ಲೆ ಬಂಗಾರಪೇಟೆ ತಾಲೂಕಿನಲ್ಲಿ ನಾಯಕರಹಳ್ಳಿ ಅಂತಕ್ಕಂಥದ್ದು ಮೇಡಮ್.
ಹ್ಮ್. ಹ್ಮ್.
ನನ್ನ ಆತ್ಮೀಯ ಸ್ನೇಹಿತರು ಮತ್ತು ಅವರೂ ಸಂಘಟನೆಯಲ್ಲಿ ಜಿಲ್ಲಾ ಅಧ್ಯಕ್ಷರಾಗಿದ್ದಾರೆ ಕಾರ್ಮಿಕ ಘಟಕದಲ್ಲಿ.
ಹ್ಮ್.
ಅವರು ಸಾಕಷ್ಟು ವ್ಯಾಪಾರ ಉದ್ಯೋಗ ಎಲ್ಲನೂ ಮಾಡಿದ್ದಾರೆ ಮೇಡಮ್, ಸಾಕಷ್ಟು ಸ್ಥಿತಿವಂತರು.
ಹ್ಮ್. ಹ್ಮ್.
ಅಲ್ಲಿನೇ ಸ್ಥಳೀಯವಾಗಿ ಒಂದು ಎಂಬತ್ತು ಎಕರೆ ಜಮೀನ್ದಾರರು.
ಹ್ಮ್.
ಸೊ ಚೆನ್ನಾಗಿದ್ದಾರೆ.
ಹ್ಮ್.
ಸೊ ಇಲ್ಲೂ ಬೆಂಗಳೂರಿನಲ್ಲಿ ಟ್ರಾವೆಲ್ಸ್ಗೆ ಸುಮಾರು ಒಂದು ಇಪ್ಪತ್ತ್ ಮೂವತ್ತು ಕಾರ್ಗಳನ್ನ ಇಟ್ಕೊಂಡು ವ್ಯಾಪಾರ ವ್ಯವಹಾರ ಮಾಡಿಕೊಂಡು ಲಕ್ಷ ಲಕ್ಷ ಆದಾಯ ಮಾಡ್ತಾ ಇದ್ದಂಥವ್ರು.
ಹ್ಮ್.
ಅದ್ರ ಜೊತೆಗೆ ಇವತ್ತಿನ ದಿನ ಎಲ್ಲನೂ ಬಿಟ್ಟು ಇವತ್ತಿನ ದಿನ ಕರೋನಾದಲ್ಲಿ ಏನೇನಾಯಿತು, ಯಾವ ರೀತಿ ಜನಕ್ಕೆ ತೊಂದರೆಗಳಾಯಿತು, ನಾವು ಎಷ್ಟೇ ಹಣ ಇಟ್ಕೊಂಡಿದ್ರು ಸಮೇತ ಜೀವ ಅಷ್ಟೇ ಇಂಪಾರ್ಟೆಂಟು, ಜೀವನ ಅಷ್ಟೇ ಇಂಪಾರ್ಟೆಂಟು ಅಂತಕ್ಕಂಥ ಮನವರಿಕೆ ಆಯಿತು.
ಹ್ಮ್. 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 ಹ್ಮ್.
ಅವ್ರು ಮತ್ತೆ ಹೋಗಿದ್ದು ವ್ಯವಸಾಯಕ್ಕೆ ಆ ಒಂದು ಊರಿಗೆ.
ಹ್ಮ್. ಹ್ಮ್.
ಇವತ್ತು ಕುರಿ ಶೆಡ್ ಮಾಡಿದ್ದಾರೆ, ಹಸು ಫಾರ್ಮ್ ಮಾಡ್ತಾ ಇದ್ದಾರೆ.
ಹ್ಮ್. ಹ್ಮ್.
ಅವ್ರು ಇವತ್ತಿನ ದಿನ ತುಂಬ ಚೆನ್ನಾಗಿದ್ದಾರೆ ಮೇಡಮ್, ಆರೋಗ್ಯವಾಗಿ ಚೆನ್ನಾಗಿದ್ದಾರೆ, ಯಾವುದೂ ಟೆನ್ಷನ್ ಇಲ್ಲ.
ಹ್ಮ್.
ಇಲ್ಲಿ ಆದರೆ ಎಷ್ಟು ಟೆನ್ಷನ್ ತೊಗೊಂಡು ದುಡಿದು ಸಂಪಾದನೆ ಮಾಡಬೇಕು, ಮತ್ತು ಅದೇ ಹಾಸ್ಪಿಟಲೈಸೇಷನು, ಮತ್ತು ಇನ್ನೊಂದಕ್ಕೆ, ಮತ್ತೆ ಪ್ರತಿಯೊಂದು ಇಲ್ಲಿ ದುಬಾರಿ ಇದೆ ಬೆಂಗಳೂರಿನ ಜೀವನ.
ಹ್ಮ್. ಹೌದು. ಹೌದು. ಹ್ಮ್.
ಹಾಗಾಗಿ ಇವತ್ತಿನ ದಿನ ಅವರು ಆರೋಗ್ಯವಾಗಿದ್ದಾರೆ, ಅನುಕೂಲವಾಗಿದ್ದಾರೆ.
ಹ್ಮ್. ಹ್ಮ್. ಹ್ಮ್.
ಮತ್ತು ಇವತ್ತು ಮಾಡ್ತಾ ಇರ್ತಕ್ಕಂಥ ವ್ಯವಸಾಯದೇನಿದೆ ಅದು ನಿಜವಾಗ್ಲೂ ಖುಷಿ ಇದೆ.
ಹ್ಮ್.
ಅವರು ಲಕ್ಷಾಂತರ ರೂಪಾಯಿ ಇವತ್ತಿನ ದಿನ ಸಂಪಾದನೆ ಮಾಡ್ತಕ್ಕಂಥ ವಿಧಾನ ನೋಡಿ ಆ ಭಾಗದಲ್ಲಿ ಹಳ್ಳಿಯಲ್ಲಿ ಇರ್ತಕ್ಕಂಥ ಸುಮಾರು ಜನರು ಅವ್ರನ್ನ ಕಾಂಟ್ಯಾಕ್ಟ್ ಮಾಡಿ ಇವತ್ತಿನ ಅವರು ವ್ಯವಸಾಯಕ್ಕೆ ಬರಬೇಕು ಅಂತಕ್ಕಂಥದ್ದು.
ಹ್ಮ್. ಹ್ಮ್. ಹ್ಮ್.
ನಾವು ಇದನ್ನೇ ಒಂದು ಉದಾಹರಣೆ ಇಟ್ಕೊಂಡು ಇನ್ನೂ ನಾಲ್ಕು ಜನ ಕೇಳಿದಾಗ ಅವರನ್ನು ಸಮೇತ ಕೃಷಿ ಕಡೆಗೆ ಬರ್ತಕ್ಕಂಥ ಪ್ರಯತ್ನ ಮಾಡ್ತಾರೆ.
ಹ್ಮ್. ವ್ಯತ್ಯಾಸ ಕೆಲವೊಮ್ಮೆ ಎಲ್ಲಾಗುತ್ತೆ ಅಂದ್ರೆ, ಈ ರೈತರು ವ್ಯವಸಾಯ ಮಾಡೋ ಸಂದರ್ಭದಲ್ಲಿ ಕೆಲವೊಂದು ವೈಜ್ಞಾನಿಕ ಅಥವಾ ತಂತ್ರಜ್ಞಾನ ಅಳವಡಿಸ್ಕೊಳ್ಳೋದಿಲ್ಲ.
ಹ್ಞೂ ಹೌದು
ಅಂದ್ರೆ ಈಗ ಹಳೆಯ ಕೃಷಿ ಪದ್ಧತಿಯನ್ನೇ ಅನುಸರಿಸೋದ್ರಿಂದಾಗಿ ಬೆಲೆ ಮತ್ತು ಬೆಳೆ ಅಂದಾಗ ವ್ಯತ್ಯಾಸ ಆಗತ್ತೆ.
ಹೌದು
ಈ ಸಮಗ್ರ ಕೃಷಿ ಬಗ್ಗೆ ಫೋಕಸ್ ಮಾಡಬೇಕು ಅನ್ನೋದಾದ್ರೆ ಅಲ್ಲೂ ಜಾಗೃತಿ ಬೇಕಲ್ಲ ರೈತರಿಗೆ.
ಮೇಡಮ್, ಇಲ್ಲಿ ಬಹಳ ಮುಖ್ಯವಾಗಿ ಹಿಂದೆ ಇದ್ದಂಥ ಪರಿಸ್ಥಿತಿಗೂ ಇವತ್ತಿಗಿರತಕ್ಕಂಥ ಪರಿಸ್ಥಿತಿಗೂ ತುಂಬ ವ್ಯತ್ಯಾಸ ಇದೆ ಮೇಡಮ್.
ಹ್ಮ್.
ಹಿಂದೆ ರೈತರು ಇದ್ದಂಥ ಪರಿಸ್ಥಿತಿಯಲ್ಲಿ ಸೊ ಸಾಕಷ್ಟು ಜನ ವಿದ್ಯಾಭ್ಯಾಸದಿಂದ ಹೊರಗಡೆ ಉಳಿದಿರ್ತಕ್ಕಂಥವ್ರು, ಮಾಹಿತಿಯ ಒಂದು ಕೊರತೆ ಇತ್ತು ಮೇಡಮ್.
ಹ್ಮ್. ಹ್ಮ್.
ಇವತ್ತು ಟೆಕ್ನಾಲಜಿನೂ ಅಷ್ಟೇ ಮುಂದೆ ಹೋಗಿದೆ.
ಹ್ಮ್.
ಮತ್ತು ಪ್ರತಿ ತಾಲೂಕು ತಾಲೂಕಿಗೂ ಸಮೇತ, ಜಿಲ್ಲೆಯಿಂದ ಜಿಲ್ಲೆಗೂ ಸಮೇತ ಸೈಂಟಿಸ್ಟ್ಗಳಿದ್ದಾರೆ.
ಹ್ಮ್. ಹ್ಮ್.
ಸೊ ಜಿಲ್ಲಾಧಿಕಾರಿಗಳ ಒಂದು ವಿಶೇಷವಾಗಿರ್ತಕ್ಕಂಥ ತಂಡನ ರಚನೆ ಮಾಡಿದ್ದಾರೆ.
ಹ್ಮ್.
ಯಾವ ರೀತಿ ಬೆಳೆ ಬೆಳಿಬೇಕು, ಈ ತಾಲೂಕಲ್ಲಿ ಯಾವ ರೀತಿ ಬೆಳೆ ಬೆಳಿಬೇಕು, ಸಂಸ್ಕರಣೆ ಯಾವ ರೀತಿ ಮಾಡಬೇಕು, ಮಾರುಕಟ್ಟೆಗೆ ಯಾವ ರೀತಿ ತಗೊಂಡೋಗ್ಬೇಕು, ಲಾಭಾಂಶ ಯಾವ ರೀತಿ ಪಡಿಬೇಕು, ಪ್ರತಿಯೊಂದಕ್ಕೂ ಸಮೇತ ಒಂದೊಂದು ಸ್ಟೆಪ್ ಇದೆ ಮೇಡಮ್.
ಹ್ಮ್. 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 ಹ್ಮ್.
ಆದರೆ ನಮ್ಮಲ್ಲಿ ರೈತರು ಏನು ಮಾಡ್ತಿದ್ದಾರೆ ಅಂದರೆ, ಅವ್ನು ಟೊಮೊಟೊ ಹಾಕಿದ್ದಾನೆ, ಅವ್ನು ಒಳ್ಳೆ ರೇಟ್ ಸಿಕ್ಕಿದೆ, ನಮ್ದು ಹಾಕ್ಬೇಕು.
ಹ್ಮ್. ನಾ ನಾನು ಹಾಕು
ಈ ಒಂದು ಮನಸ್ಥಿತಿಯಿಂದ ಹೊರಗಡೆ ಬಂದಾಗ ಅವ್ರು ಗೆಲ್ತಾರೆ ಮೇಡಮ್.
ಹ್ಮ್.
ಇವತ್ತಿಗೆ ಸಾಕಷ್ಟು ಜನ ಕೋಟ್ಯಾಂತರ ರೂಪಾಯಿ ಹಣನ ವ್ಯವಸಾಯದಲ್ಲೇ ಮಾಡ್ತಿದ್ದಾರೆ, ಚೆನ್ನಾಗಿದ್ದಾರೆ.
ಹ್ಮ್. ಹ್ಮ್.
ಇವತ್ತಿನ ದಿನ ನಾವು ನೋಡೋದಾದ್ರೆ ಕೋಲಾರ ಕ್ಷೇತ್ರದ ಕೋಲಾರ ಜಿಲ್ಲೆನಲ್ಲಿ ಸೊ ಅದೇ ಒಂದು ಕಾಂಪಿಟೇಷನ್.
ಹ್ಮ್.
ಅವ್ರು ಐವತ್ತು ಎಕರೆ ಟೊಮೊಟೊ ಹಾಕಿದ್ರು, ಈ ಸರಿ ಒಳ್ಳೆ ರೇಟ್ ಬಂದ್ಬಿಡ್ತು, ನಾನು ನೂರು ಎಕರೆಗೆ ಹಾಕ್ಬೇಕು.
ಹ್ಮ್.
ನೂರು ಎಕರೆಗೆ ಹಾಕೋದು ತಪ್ಪಲ್ಲ, ಇವ್ರು ನೂರು ಎಕರೆ ಹಾಕಿದಾಗ ಅಲ್ಲಿ ಲಾಸ್ ಆಗಿರತ್ತೆ, ಬೆಲೆ ಬಿದ್ದೋಗಿರತ್ತೆ.
ಹ್ಮ್. ಹೌದು, ಹ್ಮ್.
ಆ ಟೈಮಲ್ಲಿ ಇವ್ರಿಗೆ ಹೊಡೆತ ಬೀಳುತ್ತೆ, ಅದಾಗತ್ತೆ, ಇಂಬ್ಯಾಲೆನ್ಸ್ ಆಗತ್ತೆ.
ಹ್ಮ್.
ಅದನ್ನ ನೋಡ್ಕೊಂಡು ಚಾಲೆಂಜ್ ಮಾಡಿದಾಗ ಹಂಡ್ರೆಡ್ ಪರ್ಸೆಂಟ್ ಕೃಷಿ ಕ್ಷೇತ್ರದಲ್ಲಿ ಗೆಲ್ಬೋದು ಅಂತಕ್ಕಂಥದ್ದು ನಮ್ಮ ಆಶಯ.
ಓಕೆ, ರೈತ ರೈತರ ನಡುವಿನ ಸಮನ್ವಯತೆ, ರೈತರು ಮತ್ತು ಸರ್ಕಾರದ ನಡುವಿನ ಒಡನಾಟ.
ಮೇಡಮ್, ನಾವು ಆಗ ಈಗಾಗಲೇ ಮೂರು ಜನನ ನೋಡಿದ್ವಿ ಮೇಡಮ್.
ಹೌದು,
ಕುಮಾರಸ್ವಾಮಿ ಅವರ ಸಮ್ಮಿಶ್ರ ಸರ್ಕಾರದಲ್ಲಿನೂ ಸಮೇತ.
ಹ್ಮ್.
ಸೊ ಒಂದು ವಿಧಾನಸೌಧದಲ್ಲಿ ಸಭೆ ಮಾಡ್ತಾರೆ ಮೇಡಮ್, ಬಜೆಟ್ ಪೂರ್ವಭಾವಿ ಸಭೆ ಅಂತಕ್ಕಂಥದ್ದನ್ನ ಮಾಡಿದಾಗ ಸೊ ನಾನು ಅಲ್ಲೂ ಪ್ರಶ್ನೆ ಮಾಡಿದೆ ಮೇಡಮ್.
ಹ್ಮ್. ಹ್ಮ್.
ಸೊ ಕುಮಾರಣ್ಣವರು ಇರ್ಬೋದು, ಅವತ್ತು ಪರಮೇಶ್ವರು ಮತ್ತು ಸರ್ಕಾರನೂ ಸಮೇತ ಮೂರನೇ ಮಾಡಿ ಸಂಪೂರ್ಣವಾಗಿ ಎದ್ದು ನಿಂತು ರೈತರಿಗೆ ಗೌರವ ಕೊಟ್ಟು ನೀವು ರೈತರ ಸಭೆ ಮಾಡಿ ಅಂತಕ್ಕಂಥ.
ಹ್ಮ್.
ಪುಟ್ಟಣ್ಣಯ್ಯವರು ಅವತ್ತಿಗೆ ಇದಾಗಿದ್ರು.
ಹ್ಮ್.
ಪ್ರತಿಯೊಬ್ಬರಿಗೂ ಸಮೇತ ರೈತರ ಒಂದು ಸಭೆ ಮಾಡಬೇಕಾದ್ರೆ ಎದ್ದು ನಿಂತು ಒಂದೆರಡು ನಿಮಿಷ ಮೌನಾಚರಣೆ ಮಾಡಿ ಅವ್ರಿಗೆ ಗೌರವ ಕೊಟ್ಟು ಆಮೇಲೆ ನೀವು ಸಭೆ ಮಾಡಿ ಅಂತ ನಾನು ಅವತ್ತು ಹೇಳಿದ್ದೆ.
ಹ್ಮ್.
ಅದೇ ಪ್ರಕಾರವಾಗಿ ಅವರು ಅದಕ್ಕೆ ಗೌರವ ಕೊಟ್ಟು ಮಾಡಿದ್ರು. ಆಮೇಲೆ ಕುಮಾರಣ್ಣವ್ರು ಬಂದು ತುಂಬ ಒಳ್ಳೆ ಇದು ಮಾಡಿದ್ರು ಲಕ್ಷ್ಮಣ್ ಅಂತಾನು ಹೇಳಿರ್ತಕ್ಕಂಥ ಉದಾಹರಣೆ ಇದೆ.
ಹ್ಮ್.
ಸರ್ಕಾರ ಸ್ಪಂದಿಸುತ್ತೆ ಮೇಡಮ್. ಅದರಲ್ಲಿ ಏನಾಗುತ್ತೆ ಅಂತಂದ್ರೆ, ಸೊ ಸರ್ಕಾರದ ಯಾವುದೇ ಒಂದು ಯೋಜನೆಗಳು ನೇರವಾಗಿ ರೈತರಿಗೆ ಸಿಗೋದಿಲ್ಲ.
ಹ್ಮ್.
ಇನ್ ಬಿಟ್ವೀನ್ ಅಲ್ಲಿ ಇರ್ತಕ್ಕಂಥ ದಲ್ಲಾಳಿಗಳು ಮತ್ತು ಇಲಾಖೆಗಳ ಒಂದು ವೈಫಲ್ಯ, ಜಿಲ್ಲೆಗಳಲ್ಲಿ ಆಗ್ತಾ ಇರ್ತಕ್ಕಂಥ ಒಂದು ಇರ್ತಕ್ಕಂಥವ್ರು ಅನುಕೂಲ ಇರ್ತಕ್ಕಂಥವ್ರು ಅದರಲ್ಲಿ ಯಾರಿಗೆ ಆ ಒಂದು ಇದಿದೆ ಶಕ್ತಿ ಇದೆ ಅವರು ಅದನ್ನ ಪಡ್ಕೊಳ್ತಾ ಇದ್ದಾರೆ.
ಹ್ಮ್. ಹ್ಮ್.
ಸಣ್ಣ ರೈತರಿಗೆ ನೇರವಾಗಿ ತೊಂದರೆ ಆಗ್ತಾದೆ.
ಹ್ಮ್.
ಮತ್ತೆ ಸರ್ಕಾರ ಅಂತ ಹೇಳಿದ್ರಿ, ಕುಮಾರಸ್ವಾಮಿ ಅವ್ರ ಸರ್ಕಾರ ನೋಡಿದ್ವಿ, ಯಡಿಯೂರಪ್ಪನವ್ರ ಸರ್ಕಾರ ನೋಡಿದ್ವಿ, ಇವಾಗ ಮತ್ತೆ ಸಿದ್ದರಾಮಯ್ಯ ಅವರು, ಸಾಕಷ್ಟು ಸರ್ಕಾರಗಳನ್ನ ನಾವು ನೋಡಿದೀವಿ.
ಹ್ಮ್. ಹ್ಮ್.
ನಿರಂತರವಾಗಿ ಅವರೂ ಸಮೇತ ನಮ್ಮ ಹೋರಾಟಗಳನ್ನ ನೋಡ್ತಾನೆ ಇದ್ದಾರೆ.
ಹ್ಮ್.
ಸೊ ಎಲ್ಲೋ ಒಂದ್ ಕಡೆ ಸೊ ಪಟ್ಟು ಹಿಡಿದು ಕುತ್ಕೊಂಡಾಗ ಹೋರಾಟಕ್ಕೆ ಗೆಲುವು ಸಿಕ್ಕಿದೆ ಮೇಡಮ್.
ಹ್ಮ್. ಹ್ಮ್.
ಹೋರಾಟದಿಂದ ಮೊನ್ನೆನೂ ಅಷ್ಟೇ ಫ್ರೀಡಂ ಪಾರ್ಕ್ನಲ್ಲಿ ಬಜೆಟ್ ಇದರಲ್ಲಿ ಹೋರಾಟ ನಡೆದಾಗ ಪೊಲೀಸರು ತಡಿತಕ್ಕಂಥ ಕೆಲಸ ಮಾಡಿದ್ರು.
ಹೌದು,
ನಾವು ರಸ್ತೆಗೆ ಬಂದ್ವಿ, ರಸ್ತೆಯಲ್ಲೇ ಕುತ್ಕೊಂಡ್ವಿ.
ಹ್ಮ್.
ಬಿಸಿಲು ಅನ್ನೋದನ್ನ ಲೆಕ್ಕ ಮಾಡದೆ ಸುಮಾರು ಅರ್ಧ ಗಂಟೆ ಕುತ್ಕೊಂಡಿದ್ವಿ ಬಿಸಿಲಿನಲ್ಲಿ. ತದನಂತರ ಸಂತೋಷ್ ಲಾಡ್ ಅವ್ರು ಅಲ್ಲಿಗೆ ಬಂದರು. ಬಂದು ನಮ್ಮನ್ನು ಮನವಿ ತೊಗೊಂಡೋಗಿ, ಮನೆ ಮುಖ್ಯಮಂತ್ರಿಗಳಿಗೇನೋ ಅನಾರೋಗ್ಯ ಸಮಸ್ಯೆ ಇದೆ, ಇದನ್ನು ನನಗೆ ತೊಗೊಂಡೋಗಿ ಅಂತ ಹೇಳಕ್ಕೆ ಬಂದಿದ್ದಾರೆ, ನಾನು ತೊಗೊಂಡೋಗಿ ಇದಕ್ಕೆ ನ್ಯಾಯ ಕೊಡಿಸ್ತಕ್ಕಂಥ ಕೆಲಸ ಮಾಡ್ತೀವಿ ಅಂತಕ್ಕಂಥದ್ದು.
ಹ್ಮ್.
ಸೊ ನಿರಂತರವಾಗಿಯೇ ಹೋರಾಟಗಳು ಆಗ್ತಾನೆ ಇರುತ್ತೆ ಮೇಡಮ್.
ಹ್ಮ್.
ಸರ್ಕಾರ ಯಾವುದೇ ಇದ್ರೂ ಸಮೇತ ಸೊ ಅಲ್ಲಿ ನಡೀತಾ ಇರ್ತಕ್ಕಂಥ ತಪ್ಪುಗಳನ್ನು ನಾವು ಪ್ರಶ್ನೆ ಮಾಡ್ತಕ್ಕಂಥ ಕೆಲಸ ಮಾಡ್ತಾನೆ ಬಂದಿದ್ದೀವಿ.
ಹ್ಮ್. ಮುಂದಿನ ಗುರಿ ಏನಿಟ್ಕೊಂಡಿದ್ದಾರೆ ಲಕ್ಷ್ಮಣ್ ಅವರು?
ಗುರಿ ಒಂದೇ ಮೇಡಮ್, ಯುವಜನತೆ ವ್ಯವಸಾಯದಲ್ಲಿ ಬರಬೇಕು, ವ್ಯವಸಾಯದಲ್ಲಿ ಉಳಿಬೇಕು. ಯುವಕರು ಕೃಷಿ ಹತ್ರ ಬಂದಾಗ ಮಾತ್ರನೇ ನಮ್ಮ ದೇಶದಲ್ಲಿ ಕೃಷಿ ಉಳ್ಕೊಳ್ತದೆ ಅಂತಕ್ಕಂಥದ್ದು.
ಹ್ಮ್.
ರೈತರ ಭೂಮಿಗಳನ್ನ ಉಳಿಸ್ತಕ್ಕಂಥ ಕೆಲಸ, ಮತ್ತೆ ಯುವಕರು ಕೃಷಿ ಕಡೆಗೆ ಬರ್ತಕ್ಕಂಥ ಕೆಲಸ, ಮತ್ತೆ ಸಂಪೂರ್ಣವಾಗಿ ನಮ್ಮ ರಾಜ್ಯದಲ್ಲಿ ರೈತರು ಆತ್ಮಹತ್ಯೆಯಿಂದ ದೂರ ಉಳ್ಕೋಬೇಕು, ಆ ಒಂದು ಆಲೋಚನೆಗೆ ಬರಬಾರ್ದು ಅಂಥ ಒಂದು ಕೆಲಸ ಆಗುವವರೆಗೂ ಸಮೇತ ನಾವು ನಿರಂತರವಾಗಿ ಹೋರಾಟದಲ್ಲಿರ್ತೀವಿ ಅಂತಕ್ಕಂಥ ಹೇಳ್ಬೋದು.
ಹ್ಮ್. ಹ್ಮ್. ಹೌದು ಹೌದು. ಹ್ಮ್. ಇವತ್ತು ಸಾಧಕರ ಸ್ಥಾನದಲ್ಲಿ ನೀವು ಕೂತ್ಕೊಂಡಿದ್ದೀರಿ.
ಹೌದು.
ಈ ಕ್ಷಣದಲ್ಲಿ ನೀವು ಯಾರಿಗೆ ಧನ್ಯವಾದಗಳನ್ನು ಅರ್ಪಿಸೋದಕ್ಕೆ ಬಯಸ್ತೀರಿ?
ಮೊದಲನೇದಾಗಿ ಇವತ್ತಿನ ದಿನ ನನ್ನನ್ನು ಈ ಒಂದು ಇದಕ್ಕೆ ಹೋರಾಟದ ಕ್ಷೇತ್ರಕ್ಕೆ ತಂದ ತಂದು ಕೊಟ್ಟಿರ್ತಕ್ಕಂಥ ನಮ್ಮ ನಾಗನಗೌಡರಿಗೆ, ಮತ್ತು ಬಹಳ ಮುಖ್ಯವಾಗಿ ಇವತ್ತಿನ ದಿನ ನಾವು ಸಮಾಜಕ್ಕೆ ಒಂದು ಹೆಜ್ಜೆ ಮನೆಯಿಂದ ಇಡಬೇಕಂತಂದರೆ, ಸೊ ನನ್ನ ಮನೆ ವಾತಾವರಣ ಮತ್ತು ನಮ್ಮ ತಂದೆ ತಾಯಿ ಅವ್ರಿಗೂ ಸಮೇತ ನಾನು ಮೊದಲನೇದಾಗಿ ಒಂದು ಪ್ರಶಸ್ತಿನ ಅವ್ರಿಗೆ ಇದು ಮಾಡ್ಬೇಕಂತ ಅರ್ಪಣೆ ಮಾಡ್ಬೇಕಂತಕ್ಕಂಥ ಒಂದು ಇದನ್ನು ನಾನು ಹೇಳಲಿಕ್ಕೆ ಇಷ್ಟಪಡ್ತೀನಿ.
ಹ್ಮ್ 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 ಅರ್ಪಿಸ್ತೀರಿ. ಹ್ಮ್ ರೈಟ್. ಇವತ್ತಿನ ಕಾರ್ಯಕ್ರಮದಲ್ಲಿ ನೀವು ಭಾಗಿಯಾಗಿ ರೈತರ ಬದುಕು ಅನ್ನೋದು ಹೇಗಿರುತ್ತೆ, ನಿಮ್ಮ ಈ ರೈತರ ಬದುಕು, ಅವರ ಜೀವನಕ್ಕಾಗಿ ನಿಮ್ಮ ಹೋರಾಟ ಹೇಗಿತ್ತು ಅನ್ನೋದನ್ನು ತಿಳಿಸ್ಕೊಟ್ಟಿದ್ದಕ್ಕಾಗಿ ಧನ್ಯವಾದಗಳು.
ನಮಸ್ತೆ, thank you.
So ನೋಡಿದ್ರಲ್ಲ ವೀಕ್ಷಕರೇ, ಇವತ್ತಿನ ನಮ್ಮ ಕಾರ್ಯಕ್ರಮದಲ್ಲಿ ರೈತರಿಗಾಗಿ ತಮ್ಮ ಜೀವನವನ್ನು ಮುಡುಪಾಗಿಟ್ಟಿರುವಂತಹ ಲಕ್ಷ್ಮಣ್ ಅವರು ರೈತ ಹೋರಾಟಗಾರರು ಭಾಗಿಯಾಗಿದ್ದರು. ಈ ರಾಜ್ಯ ಅಂದ ಸಂದರ್ಭದಲ್ಲಿ ಕೃಷಿಯನ್ನ ಅರಸುವ ರೈತರ ಸಂಖ್ಯೆ ಅನ್ನೋದು ಹೆಚ್ಚಾಗಬೇಕು, ರೈತರ ಬದುಕಲಾಗ್ತಿರುವಂತಹ ಆತ್ಮಹತ್ಯೆಗಳು ಕಡಿಮೆ ಆಗಬೇಕು, ರೈತರು ಕೂಡ ಸಮೃದ್ಧವಾದಂತಹ ಬದುಕನ್ನು ನಡೆಸಬೇಕು ಅನ್ನುವಂಥ ನಿಟ್ಟಿನಲ್ಲಿ ನಮ್ಮ ಹೋರಾಟ ಮುಂದುವರಿಯುತ್ತೆ ಅಂತ ಹೇಳಿದ್ದಾರೆ. ಅವರ ಅಭಿಲಾಷೆಗಳೆಲ್ಲವೂ ಕೂಡ ಈಡೇರಲಿ ಅಂತ ಹಾರೈಸ್ತಾ ಇವತ್ತಿನ ಕಾರ್ಯಕ್ರಮವನ್ನು ಮುಗಿಸೋಣ. ನೋಡ್ತಾ ಇರಿ Zee Kannada News, ಸತ್ಯವೇ ಸುದ್ದಿಯ ಜೀವಾಳ.